ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಸಿಟಿ ಮಾರ್ಕೆಟ್ನಲ್ಲಿ ಬರುವಂತಹ ಮಾರುತಿ ಫ್ಲವರ್ಸ್ ಅವ್ರದ್ದು ಬ್ಯೂಟಿಫುಲ್ ಆರ್ಟಿಫಿಷಿಯಲ್ ಡೆಕೋರೇಷನ್ ಫ್ಲವರ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಹಬ್ಬಗಳಿಗೆ ಅಥವಾ ಯಾವುದೇ ಫಂಕ್ಷನ್ಸ್ಗಳಿಗಾಗಿರ್ಬೋದು, ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಫ್ಲವರ್ಸ್ಗಳು ಇವ್ರ ಹತ್ರ ಕಂಪ್ಲೀಟ್ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ. ಇವ್ರದ್ದು ಫುಲ್ ಬಿಲ್ಡಿಂಗ್ ಇವ್ರದೇ ಆಗಿರುತ್ತೆ ಫ್ರೆಂಡ್ಸ್. ಮೂರು ಫ್ಲೋರಲ್ಲೂ ನೀವು ಇದೇ ಥರ ಆರ್ಟಿಫಿಷಿಯಲ್ ಫ್ಲವರ್ಸ್ ನಿಮಗೆ ಸ್ಮಾಲ್ ಸೈಜಿಂದ ಬಿಗ್ ಸೈಜ್ವರೆಗೂ ಸಿಗ್ತಾ ಹೋಗುತ್ತೆ. ಹಾಗೆಯೇ ನಿಮ್ಮದೇ ಏನಾದರೂ ಪರ್ಟಿಕ್ಯುಲರ್ ಡಿಸೈನ್ಸ್ ಇದ್ರೆ ಅದೇ ಥರ ಇವರು ಫ್ಲವರ್ಸ್ಗಳನ್ನ ರೆಡಿ ಮಾಡ್ಕೊಡ್ತಾರೆ. ಕಸ್ಟಮೈಸೇಷನ್ ಅವೈಲೇಬಲ್ ಇರುತ್ತೆ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಸೆವೆಂಟಿ ಏಯ್ಟಿ ರುಪೀಸಿಂದನೂ ಹಾರಗಳು ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ತೋರಣಗಳು, ಬ್ಯಾಕ್ಗ್ರೌಂಡ್ ಸ್ಕ್ರೀನ್ಗಳು, ದೇವ್ರಿಗೆ ಬೇಕಾಗಿರುವಂಥ ಹಾರಗಳು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರುವಂತಹ ಬ್ಯಾಕ್ಗ್ರೌಂಡ್ ಸ್ಕ್ರೀನ್ಗಳು ಮತ್ತು ಆರ್ಟಿಫಿಷಿಯಲ್ ಬಾಳೆಹಣ್ಣು, ಇದರ ತುಂಬ ವೆರೈಟೀಸು ಶಾಪಲ್ಲಿ ಸಿಗ್ತಾ ಹೋಗುತ್ತೆ. ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ. ಕ್ವಾಲಿಟಿ ವೈಸು ಮತ್ತು ಸೈಜಸ್ ಮೇಲೆ ನಿಮಗೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ತುಂಬಾ ಒಳ್ಳೊಳ್ಳೆ ಫ್ಲವರ್ಸ್ಗಳನ್ನ ಇಟ್ಟಿದ್ದಾರೆ ಫ್ರೆಂಡ್ಸ್. ಹೋಲ್ಸೇಲು ರಿಟೇಲು ಎರಡೂ ಆಪ್ಷನ್ ಇರುತ್ತೆ. ಸೊ ಹೋಲ್ಸೇಲ್ಗೆ ನೀವು ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಮಿನಿಮಮ್ ಫೈವ್ ತೌಸಂಡ್ ಬಿಲ್ ಮಾಡಬೇಕಾಗತ್ತೆ. ಹಾಗಿದ್ರೆ ಮಾತ್ರ ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ ಫ್ರೆಂಡ್ಸ್. ಶಾಪಿಗೆ ಬಂದರೆ ಎಷ್ಟು ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು, ಬಟ್ ಕೊರಿಯರ್ ಆಪ್ಷನ್ಗೆ ಮಾತ್ರ ನೀವು ಮಿನಿಮಮ್ ಫೈವ್ ತೌಸಂಡ್ ಬಿಲ್ ಮಾಡಬೇಕಾಗತ್ತೆ. ಆ್ಯಂಡ್ ಇವರ ಶಾಪ್ ಬಂದು ಬ್ಯಾಂಗ್ಳೂರ್ ಸಿಟಿ ಮಾರ್ಕೆಟ್ ಹತ್ರನೇ ಲೊಕೇಟ್ ಆಗಿರುತ್ತೆ ಫ್ರೆಂಡ್ಸ್. ಬಸ್ ಸ್ಟಾಪಿಂದ ಒಂದು ಫೈವ್ ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸಲ್ಲಿ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ. ನೋಡಿ, ಇದು ಬಂದು ಸಿಟಿ ಮಾರ್ಕೆಟ್ ಬಸ್ ಸ್ಟ್ಯಾಂಡ್ ಆಗಿರುತ್ತೆ ಫ್ರೆಂಡ್ಸ್. ಸಿಟಿ ಮಾರ್ಕೆಟ್ ಬಸ್ ಸ್ಟ್ಯಾಂಡಿಂದ ಹೊರಗಡೆ ಬರ್ತಿದ್ದಂಗೆ ನೀವು ಲೆಫ್ಟ್ ಸೈಡ್ಗೆ ಟರ್ನ್ ಆಗಬೇಕು. ಇಲ್ಲಿ ಲೆಫ್ಟ್ ಸೈಡ್ಗೆ ಟರ್ನ್ ಆಗ್ತಾ ಮುಂದೆ ನಾವು ಸ್ಟ್ರೈಟ್ ಮುಂದೆ ಹೋಗಬೇಕು. ರೈಟ್ ಸೈಡಲ್ಲಿ ಹೋಗ್ತಾ ನಿಮಗೆ ಒಂದು ದರ್ಗಾ ಕಾಣಿಸುತ್ತೆ, ಗ್ರೀನ್ ಕಲರು. ಆ ದರ್ಗಾ ಆದ್ಮೇಲೆ ಒಂದು ರೋಡ್ ಸಿಗುತ್ತೆ ಫ್ರೆಂಡ್ಸ್. ಅದೇ ರೋಡು ನಿಮಗೆ ಅವಿನ್ಯೂ ರೋಡ್ ಆಗಿರುತ್ತೆ. ನೋಡಿ, ಇದೇ ದರ್ಗಾ. ಇದಾದ್ಮೇಲೆ ಒಂದು ರೋಡ್ ಸಿಗುತ್ತೆ. ಸೊ ಇಲ್ಲಿ ನಾವು ರೈಟಿಗೆ ಹೋಗಬೇಕು. ಇದು ಬಂದು ಅವಿನ್ಯೂ ರೋಡು. ಈ ರೋಡಲ್ಲಿ ನಾವು ಮುಂದೆ ಹೋದರೆ ಚಿಕ್ಕಪೇಟೆ ಕೂಡ ಹೋಗ್ಬೋದು. ಸೊ ಈ ರೋಡಲ್ಲಿ ನಾವು ಮುಂದೆ ಹೋಗ್ತಾ ಲೆಫ್ಟ್ ಸೈಡ್ಗೆನೆ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ. ಮಾರುತಿ ಫ್ಲವರ್ಸ್ ಅಂತ ಬೋರ್ಡ್ ಕೂಡ ಹಾಕಿರ್ತಾರೆ. ಸೊ ನೋಡಿ, ಸ್ಟಾರ್ಟಿಂಗಲ್ಲೇ ಸಿಗುತ್ತೆ ಲೆಫ್ಟ್ ಸೈಡ್ಗೆನೆ ಮಾರುತಿ ಫ್ಲವರ್ಸ್ ಅಂತ. ನೋಡಿ, ಬೋರ್ಡ್ ಕೂಡ ಹಾಕಿರ್ತಾರೆ ಬ್ಲೂ ಕಲರು. ಸೊ ಇಲ್ಲಿ ನಾವು ಫಸ್ಟ್ ಫ್ಲೋರ್ಗೆ ಹೋದರೆ ಇವ್ರ ಶಾಪು ರೀಚ್ ಆಗ್ಬೋದು ಫ್ರೆಂಡ್ಸ್. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮಗೆ ಕಂಪ್ಲೀಟ್ ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ಬನ್ನಿ, ಈಗ ಏನೆಲ್ಲ ವೆರೈಟೀಸ್ ಅಂತ ನೋಡ್ಕೊಂಬರೋಣ ಆ್ಯಂಡ್ ಅವ್ರನ್ನ ಮಾತಾಡ್ಸೋಣ. ಶಾಪ್ ಡೀಟೇಲ್ಸ್ ಹೇಳಿ.
ಮೇಡಮ್, ನಮ್ಮ ಶಾಪ್ ಬಂದ್ಬಿಟ್ಟು ಕೆ ಆರ್ ಮಾರ್ಕೆಟ್.
ಓಕೆ,
ಇಲ್ಲಿ ನಿಮಗೆ ತುಂಬ ಚೆನ್ನಾಗಿರೋ ಕ್ವಾಲಿಟಿ ಕ್ವಾಲಿಟಿಗಳು ಎಲ್ಲ ಸಿಗ್ಬಿಡುತ್ತೆ.
ಎಲ್ಲ ಆರ್ಟಿಫಿಷಿಯಲ್ ಫ್ಲವರ್ಸು, ಡೆಕೋರೇಷನ್ ಫ್ಲವರ್ಸ್ಗಳು.
ಎಸ್ ಎಸ್ ಇದರಲ್ಲಿ ನಿಮಗೆ ಎಷ್ಟು ಅಡಿ ಬೇಕಾ ಎಷ್ಟು ಅಡಿ ಸಿಗುತ್ತೆ.
ಓಕೆ, ಹಾಂ ಹಾಂ ಹಾಂ
ಆಮೇಲೆ ಕಸ್ಟಮೈಸ್ಗಳು ಬೇಕಂದ್ರೆ ಯಾವ ಥರ ಡಿಸೈನ್ಸ್ ಇದ್ರೆ, ಎಸ್ ಎಸ್ ಯಾವ ಥರ ಬೇಕಾ ಆ ಥರ ಮಾಡ್ಕೊಡ್ತೀನಿ.
ಕಸ್ಟಮರ್ ಯಾವ ರೀತಿ ಹೇಳ್ತಾರೆ ಆ ಥರ ಕಸ್ಟಮೈಸೇಷನ್ ಕೂಡ ಅವೈಲೇಬಲ್ ಇರುತ್ತೆ. Okay,
only for WhatsApp. Screen ಮೇಲೆ ನಂಬರ್ ಕೊಟ್ಟಿರೋದು ಇದೆ, ಆ ನಂಬರ್ನಲ್ಲಿ ನೀವು ವಾಟ್ಸಪ್ ಮಾಡಿ, ಕಾಲ್ ಮಾಡೋದು ಬೇಡ.
ಹ್ಞೂ ಹ್ಞೂ ಓಕೆ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ.
ಎಷ್ಟು ಎಸ್
ಆ ನಂಬರ್ಗೆ ನಿಮ್ಗೆ ಯಾವ ರೀತಿ ಬೇಕಾ ಥರ ನೀವು ಫೋಟೋ ಕಳಿಸ್ಬೋದು, ವಾಟ್ಸಪ್ ಕೂಡ ಮಾಡ್ಬೋದು. ಇವ್ರದ್ದು ಇನ್ಸ್ಟಾ I D ಕೂಡ ಇರುತ್ತೆ. ನಾನು ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಅಡ್ರೆಸ್ ಮತ್ತು ಇನ್ಸ್ಟಾ I D ಕೂಡ ಮೆನ್ಷನ್ ಮಾಡಿರ್ತೀನಿ. ಇವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ತುಂಬಾ artificial flowers, decoration flowers available ಇದೆ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ? ಸೊ ಸ್ಮಾಲ್ ಟೂ ಫಿಫ್ಟಿಯಿಂದ ಸ್ಮಾಲ್ ಪ್ರೈಸ್ ಅಂದರೆ.
ಟೂ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಆಗುತ್ತೆ ಓನ್ಲಿ ಫಾರ್. ಎಸ್, ಇಲ್ಲಿ ಇದೆ ಟೂ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಇದೆ.
ಓಕೆ
ಆಮೇಲೆ ನಿಮ್ಗೆ ಯಾವ ಥರ ಕಸ್ಟಮೈಸ್ ಬೇಕಂದ್ರೆ six thousand, five thousand, three thousand, thousand five hundred ಆ ಥರ ರೆಡಿಮೇಟೇ ಸಿಗುತ್ತೆ.
ಓಕೆ
ಏನಾರು ಕಸ್ಟಮೈಸ್ ಬೇಕಂದ್ರೆ ಅದು ಆರ್ಡರ್ ಕೊಡೋ ಕೊಡ್ಬೋದು ನೀವು.
ಓಕೆ ಸ್ಟಾರ್ಟಿಂಗ್ ಟೂ ಫಿಫ್ಟಿಯಿಂದ ಅಪ್ ಟು ನಿಮಗೆ ಸೆವೆನ್ ತೌಸಂಡ್ವರೆಗೂ ವೆರೈಟಿ ಪ್ಯಾಟ್ರನ್ಸು ನಿಮಗೆ ಅಲ್ಲಿವರೆಗೂ ಆ ಪ್ರೈಸ್ವರೆಗೂ ಸಿಕ್ಕತ್ತೆ ಫ್ರೆಂಡ್ಸ್.
ಎಸ್
ತುಂಬಾ ವೆರೈಟೀಸ್ ಇದೆ. ಸೊ ಸ್ಟಾರ್ಟಿಂಗ್ ಟೂ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ನೀವು, ತುಂಬಾ ದೊಡ್ಡ ಶಾಪು ಇದು. ಮೂರು ಫ್ಲೋರಲ್ಲಿ ಇದೇ ಥರ ಕಂಪ್ಲೀಟ್ ಆರ್ಟಿಫಿಷಿಯಲ್ ಡೆಕೋರೇಷನ್ ಫ್ಲವರ್ಸ್ಗಳನ್ನ ಇಟ್ಟಿದ್ದಾರೆ.
ಯಾವ ಥರ ಗಾರ್ಲೆಂಡ್ಸ್ ಬೇಕಾ ಆ ಥರ ಗಾರ್ಲೆಂಡ್ಸ್ ಸಿಗುತ್ತೆ.
ಅದಂತೂ ತುಂಬ ಚೆನ್ನಾಗಿದೆ.
ಪಾರಿಜೋತ, ಈ ಥರ ಲೋಟಸ್ ಹ್ಯಾಂಗಿಂಗ್ಗಳು, ಲೀವ್ಸ್ ತೋರಣ.
ಓಕೆ, ಸೊ ಬ್ಯೂಟಿಫುಲ್ ಆಗಿದೆ ನೋಡಿ.
ರಿಟರ್ನ್ ಗಿಫ್ಟ್ಗೆ ಬೇಕಂದ್ರೆ ರಿಟರ್ನ್ ಗಿಫ್ಟ್ ಕೂಡ ಕೊಡ್ಬೋದು ನೀವು ಈ ಥರ ತೋರಣಗಳು.
ಹೌದೌದು. ಓಕೆ, ತೋರಣಗಳು ನೋಡಿ. ಸೊ ಈ ಥರ ಅದರಲ್ಲಿ ನಿಮಗೆ ಗ್ರೀನ್ ಕಲರು ತೋರಣ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಒಂದೊಂದು ವೆರೈಟೀಸು ತುಂಬಾ ಚೆನ್ನಾಗಿದೆ. ನಾನು ಜಸ್ಟ್ ಸ್ಯಾಂಪಲ್ ಕವರ್ ಮಾಡಿರ್ತೀನಿ ಫ್ರೆಂಡ್ಸ್. ನೀವು ಮೋರ್ ವೆರೈಟೀಸ್ನ ನೋಡಬೇಕಂದ್ರೆ ಶಾಪ್ ವಿಸಿಟ್ ಮಾಡಬೇಕಾಗತ್ತೆ. ಅಷ್ಟೊಂದು ಸಾವಿರಾರು ವೆರೈಟೀಸ್ ನೋಡ್ತಾ ಇರ್ಬೋದು ನೀವು. ಸರ್, ಇದೆಲ್ಲ starting price
ಇದು ಬಂದ್ಬಿಟ್ಟು garlands, photo garland seventy rupees, eighty rupees, one fifty, two hundred, three hundred.
seventy ರುಪೀಸಿಂದನೂ start ಆಗುತ್ತೆ.
Yes, ಗಾರ್ಲೆಂಡ್ಸ್ನಲ್ಲಿ ನಿಮಗೆ ಸೆವೆಂಟಿ ರುಪೀಸಿಂದ ಸ್ಟಾರ್ಟಿಂಗ್ ಆಗುತ್ತೆ.
ಓಕೆ,
Eighty, hundred, all different different prices ಇದೆ.
ಓ super. ಓಕೆ,
ಅಂದ್ರೆ ಗೊತ್ತಾಗೋದು, ಯಾಕೆಂದ್ರೆ ತುಂಬಾ ಕ್ವಾಲಿಟೀಸ್ ಇದೆ.
ಹೌದೌದು ಹೌದು.
ಯಾವ ಥರ finishing quality ಬೇಕಾ ಆ ಥರ ಸಿಗುತ್ತೆ.
So low range, high range ಎಲ್ಲ ವೆರೈಟೀಸ್ ಸಿಗತ್ತೆ. ಸೊ ನಿಮಗೆ ಕ್ವಾಲಿಟಿ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಸರ್, ಕೊರಿಯರ್ಗೆ ಮಿನಿಮಮ್ ಎಷ್ಟು ಬಿಲ್ ಮಾಡಬೇಕಾಗತ್ತೆ sir?
Five thousand to ten thousand purchasing ಇರಬೇಕು.
ಓಕೆ ಓಕೆ ಐದು ಸಾವಿರದಿಂದ ಹತ್ತು ಸಾವಿರ ಬಿಲ್ ಮಾಡಿದ್ರೆ ನಿಮಗೆ ಕೊರಿಯರ್ ಆಪ್ಷನ್ ಇರುತ್ತೆ. ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ.
ಇದೆಲ್ಲ ವಾಲ್ ಹ್ಯಾಂಗಿಂಗ್ಸ್, ನಿಮಗೆ ಯಾವ ಥರ ಬೇಕಾ ಆ ಥರ ಡಿಸೈನ್ಸ್, ಕಲರ್ಸ್ ಕಾಂಬಿನೇಷನ್ ಸಿಗುತ್ತೆ.
ವಾಲ್ ಹ್ಯಾಂಗಿಂಗು. ಓಕೆ, ತುಂಬಾ ಚೆನ್ನಾಗಿದೆ ಬಟ್ಟೆ ಕ್ಲಾತು.
ಇದೆಲ್ಲ ಫುಲ್ ನ್ಯೂ ಡಿಸೈನ್ಸ್ ಕಲೆಕ್ಷನ್ ಇದೆ.
ಓಕೆ
ಕಲರ್ಸ್ಗಳು ಏನು ಬೇಕಾ, ಏನು ಯಾವ ಥರ ಬೇಕಾ ಆ ಥರ ಸಿಗುತ್ತೆ.
ಓಕೆ, ಸಾವಿರಾರು ಕಲರ್ಸ್ ವೆರೈಟೀಸ್ ಕೂಡ ಸಿಗುತ್ತೆ.
ಎಸ್,
ಎಲ್ಲ ಕ್ಲಾತಿಂದ ಮಾಡಿರುವಂಥದ್ದು. ತುಂಬಾ ಕ್ವಾಲಿಟಿ ಬ್ಯೂಟಿಫುಲ್ ಆಗಿದೆ ಫ್ರೆಂಡ್ಸ್, ಸಖತ್ತಾಗಿದೆ.
ಈ ತೋರಣಗಳು ಬೇಕಂದ್ರೆ ತೋರಣಗಳು ಇದೆ, ತುಂಬ ಡಿಸೈನ್ಸ್.
ಓಕೆ
ಯಾವ ಥರ ಬೇಕಾ ಆ ಥರ ಸಿಗುತ್ತೆ ತೋರಣಗಳು.
ಓಕೆ, ತೋರಣದಲ್ಲೂ ತುಂಬ ವೆರೈಟೀಸ್ ಇದೆ.
Yes, all different different quality designs, all different ಇದೆ.
okay, ಚೆನ್ನಾಗಿದೆ ನೋಡಿ ಇದೆಲ್ಲ. ಸೊ ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸು ಈ ಸಲ ವರಮಹಾಲಕ್ಷ್ಮಿ ಫೆಸ್ಟಿವಲ್ಗೆ ತರಿಸಿದ್ದಾರೆ.
ಎಲ್ಲ ಬೀಡ್ಸ್ ಹ್ಯಾಂಗಿಂಗ್ ಪೂಜಾ ರೂಮ್ ಸೈಡ್ಗೆ, ಬ್ಯಾಕ್ ಡ್ರಾಪ್ ಮೇಲೆ ಎಲ್ಲ ಕಡೆ ಹಾಕ್ಬೋದು ನೀವು. ಯಾವ ಥರ ಬೇಕಾ ಆ ಥರ ಯೂಸಸ್.
ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಬ್ಯೂಟಿಫುಲ್ ಆಗಿದೆ ನೋಡಿ. ಓಕೆ,
ಆಮೇಲೆ ಇದು ಬಂದ್ಬಿಟ್ಟು Lakshmi garlands.
Lakshmi garlands.
Yes,
So lotus type ಇದೆ ನೋಡಿ, ಮೊಗ್ಗು ಚೆನ್ನಾಗಿದೆ ನೋಡಿ.
ಡೋರ್ ಹ್ಯಾಂಗಿಂಗ್ಸ್ ಯಾವ ಥರ ಬೇಕಾ ಆ ಥರ ಕಸ್ಟಮೈಸ್ ನೀವು ಯೂಸ್ ಮಾಡ್ಬೋದು.
ಹ್ಞೂ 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 ಓಕೆ
ತೋರಣದಲ್ಲಿ ತುಂಬ ಡಿಸೈನ್ಸಸ್ ಇದೆ.
ಓಕೆ, ಸೊ ತೋರಣಗಳಲ್ಲೂ ತುಂಬ ವೆರೈಟಿ ಡಿಸೈನ್ಸ್ ಇದೆ. ಆ್ಯಂಡ್ ನಿಮಗೆ ಬ್ಯಾಕ್ ಡ್ರಾಪ್ಗಳಿಗೂ ಸುಮ್ ತುಂಬ ವೆರೈಟೀಸ್ ಇದೆ. So small to big size ಸಿಗ್ತಾ ಹೋಗುತ್ತೆ. ಒಂದಕ್ಕಿಂತ ಒಂದು ವೆರೈಟೀಸು ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ನೋಡ್ತಾ ಇರ್ಬೋದು. ನೆಕ್ಸ್ಟ್ ಏನು ಸರ್?
ಆಮೇಲೆ ಬಂದ್ಬಿಟ್ಟು ಈ ಥರ ತೋರಣಗಳು ನಿಮಗೆ ಯಾವ ಥರ ಬೇಕಾ ಆ ಥರ ಸೈಜಸ್ಗಳು ಕಸ್ಟಮೈಸ್ ಮಾಡ್ಬೋದು ನೀವು.
ಓ ಸೂಪರ್ ಆಗಿದೆ ನೋಡಿ ಇದು ತೋರಣ.
Three feet, five feet, six feet, eight feet, ten feet ಏನು ಸೈಜ್ ಬೇಕೋ ಆ ಥರ ನೀವು ಸೈಜಸ್ ಕಸ್ಟಮೈಸ್ಗಳು ಮಾಡ್ಕೊಡ್ಬೋದು.
ಹ್ಞೂ ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿದೆ.
ಎಸ್, ಅದರಲ್ಲಿ ಕಲರ್ ಕಾಂಬಿನೇಷನ್ಗಳು ನಿಮಗೆ ಯಾವ ಥರ ಬೇಕಾ ಆ ಥರ ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಕಲರ್ ಕಾಂಬಿನೇಷನ್ ಕೂಡ ಸಿಕ್ಕತ್ತೆ. ಸೊ ನಿಮಗೆ ಯಾವುದಾದ್ರೂ ಪರ್ಟಿಕ್ಯುಲರ್ ಡಿಸೈನ್ಸು ಕಲರ್ಸ್ ಆಪ್ಷನ್ ಬೇಕು ಅಂದರೆ ಅದೇ ಥರ ನಿಮಗೆ ಕಸ್ಟಮೈಸೇಷನ್ ಕೂಡ ಅವೈಲೇಬಲ್ ಇರುತ್ತೆ.
ಎಸ್,
ನೆಕ್ಸ್ಟ್ ವೆರೈಟೀಸ್ ಸೇಮ್ ಸಾಮಂತಿಗೆ ಹೂವಿನ ಥರನೇ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಒರಿಜಿನಲ್ ಟೈಪೇ ಇದೆ.
ಇದೆಲ್ಲ ಸಾಮಂತಿಗೆ ಗಾರ್ಲೆಂಡ್ಸು.
ಓಕೆ, ಲೋಟಸ್ದು ಇದರಲ್ಲೂ ಕೂಡ ಸೈಜಸ್ ಸಿಕ್ಕತ್ತಾ ಸರ್?
ಎಸ್, ಹಾಂ, ಇದರಲ್ಲಿ ಸೈಜಸ್ ಸಿಗುತ್ತಾ.
ಓಕೆ,
ಅದರಲ್ಲಿ ಬನಾನಾ ಟ್ರೀಗಳು ಬೇಕಂದ್ರೆ ಬನಾನಾ ಟ್ರೀ ಇದೆ.
ಹ್ಞೂ ಹ್ಞೂ ಓಕೆ, ನಿಮಗೆ ಆರ್ಟಿಫಿಷಿಯಲ್ ಬನಾನಾ ಟ್ರೀ, ಬಾಳೆಗೊನೆ, ಬಾಳೆಕಂದು ತ್ರೀ ಸೈಜ್ ಇದೆಯಾ?
ಅದರಲ್ಲಿ ತುಂಬ ಸೈಜಸ್, ತ್ರೀ ಸೈಜಸ್ ಸಿಗುತ್ತಾ. ಎಸ್,
ಓಕೆ, ಈ ಥರ ರೆಡಿ ನಿಮಗೆ ಬನಾನಾ ಕೂಡ ಬಂದ್ಬಿಡುತ್ತೆ ಅದರಲ್ಲಿ ಬಾಳೆಕಂದಲ್ಲಿ.
ಆಮೇಲೆ ಈ ಥರ ಲೋಟಸ್ಗಳು ಏನಾದರೂ ಬೇಕಂದ್ರೆ ಅದನ್ನೇ ನಿಮಗೆ ಸಿಗುತ್ತೆ.
ಓಕೆ, ಅದು ದೇವ್ರು ಕೂರಿಸ್ಬೋದು ಇದ್ರ ಮೇಲೆ.
ಯಾವ ಥರ ಬೇಕಾ ಆ ಥರ ಸೈಜ್.
ಸೊ ಇದು ಇದನ್ನು ಬಟ್ಲು ಟೈಪ್ ಮಾಡ್ಕೋಬೋದು ಈ ಥರ ಫೋಲ್ಡಬಲ್.
ಎಸ್, ಫುಲ್ ಫೋಲ್ಡೇಬಲ್ ಇದೆ.
ಓಕೆ, ಬೇರೆ ಬೇರೆ ಕಲರ್ಸ್ ಕೂಡ ಅವೈಲೇಬಲ್ ಇದೆಯಲ್ಲ,
ಕಲರ್ಸ್ಗಳು ಬೇಕಂದ್ರೆ ಕಲರ್ಸ್ಗಳು ಇದೆ, ಸಿಕ್ಸ್ ಸಿಕ್ಸ್ ಕಲರ್ಸ್ ಇದೆ. ಇದು ಬೇಕಂದ್ರೆ ಫೋಲ್ಡ್ ಮಾಡಿಬಿಟ್ಟು ಯಾವ ಥರ ಬೇಕಾ ಆ ಥರ ಲೋಟಸ್ ಥರ ಹಾಕ್ಬೋದು.
ಮಾಡ್ಕೋಬೋದು.
ಎಸ್,
ಓ ಸೂಪರ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಸೊ ಇದರಲ್ಲಿ ಕೂಡ ಕಲರ್ಸ್ ಅವೈಲೇಬಲ್ ಇದೆ. ಇದೆಲ್ಲ ಬ್ಯಾಕ್ ಡ್ರಾಪ್ಸ್ಗಳ.
ಇದೆಲ್ಲ ಬ್ಯಾಕ್ ಡ್ರಾಪ್ಸ್ಗೆ ಅದ್ರಲ್ಲಿ ನವಿಲ್ಗಿರಿ ಇದೆ, ಪ್ಯಾರೆಟ್ಸ್ ಇದೆ, ಪಿಕಾಕ್ ಇದೆ, ಅಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ
ಡಿಫ್ರೆಂಟ್ ಆಗಿ ಸಿಗುತ್ತೆ.
ಓಕೆ
ಕಲರ್ಸ್ ಕಾಂಬಿನೇಷನ್ ಯಾವ ಥರ ಬೇಕಾ ಆ ಥರ ಮಾಡ್ಬೋದು.
ಓ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ನಿಮಗೆ ಪರ್ಟಿಕ್ಯುಲರ್ ಡಿಸೈನು ಕಲರ್ಸ್ ಬೇಕು ಅಂದರೂ ಕೂಡ ಮಾಡಿಕೊಡ್ತಾರೆ.
ಯಾವ ಥರ ಬೇಕಾ ಆ ಥರ ಸಿಗುತ್ತೆ.
ಓ, ಶಂಕುಚಕ್ರದ್ದು ಇದೆ ನೋಡಿ. ಸೊ ಇದರಲ್ಲೆಲ್ಲ ಸೈಜಸ್ ಕೂಡ ಅವೈಲೇಬಲ್ ಇದೆ.
ಎಸ್, ಸೈಜಸ್ ಆಲ್ ಅವೈಲೇಬಲ್ ಇದೆ.
ಓ ಸೂಪರು.
ಏನಾದರೂ ಬೇಕಾದ್ರೆ ಮಾಡಿ ಮಾಡಿಸ್ಕೊಟ್ಟು ಆರ್ಡರ್ ಕೊಡು ಮಾಡ್ಬೋದು.
Rangoli backdrop, wow.
Sizes ಬೇಕಂದ್ರೆ ಸೈಜಸ್ಗಳು ನಿಮಗೆ ಕಲರ್ ಕಾಂಬಿನೇಷನ್ಗಳು ಇನ್ಸ್ಟಾ ಐಡಿನಲ್ಲಿ ತುಂಬಾ ಡಿಸೈನ್ಸ್ ನಿಮಗೆ ಈ ತರ ಕೊಟ್ಟಿರೋದು ಇದೆ.
Sizes colours ಹಾಂ ಓಕೆ
ಸ್ಮಾಲ್ ಇಂದ ಒನ್ ಫೀಟ್ ಇಂದ five by eight eight by eight ತನಕ ನಿಮಗೆ ಇನ್ಸ್ಟಾಗ್ರಾಮ್ ನಲ್ಲಿ ಪೂರ್ತಿ ಡಿಸೈನ್ಸ್ ಕಳ್ಸಿರೋದು ಇದೆ.
ಓಕೆ. ಸೊ ಇವ್ರದ್ದು ಇನ್ಸ್ಟಾ I D ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಡೈಲಿ ಅಪ್ಡೇಟ್ಸ್ ಕೊಡ್ತಾ ಇರ್ತಾರೆ ಇವ್ರ ಹತ್ರ ಏನೇನು ವೆರೈಟಿ ಸಿಗುತ್ತೆ ಅಂತ.
Every day new new collection ನಿಮಗೆ ಇನ್ಸ್ಟಾಗ್ರಾಮ್ ನಲ್ಲಿ every day two two designs four four designs ನಿಮಗೆ ಇನ್ಸ್ಟಾಗ್ರಾಮ್ ನಲ್ಲಿ ಸಿಗ್ಬಿಡುತ್ತೆ.
ಓಕೆ, ವಾವ್, ಸೂಪರ್ ಆಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ.
ಸೈಜಸ್ಗಳು ಏನ್ ಬೇಕೋ ಆ ಥರ ಸಿಗ್ಬಿಡುತ್ತೆ ನಿಮಗೆ. ಕಲರ್ ಕಾಂಬಿನೇಷನ್ ಇನ್ನೂ ತುಂಬಾ ಇದೆ, ಯಾವ ಥರ ಬೇಕೋ ಆ ಥರ ಕಲರ್ಸ್ ಕಾಂಬಿನೇಷನ್ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ, ಸೊ ನೋಡ್ತಾ ಇರ್ಬೋದು ಎಷ್ಟು ಕಲರ್ಸ್ ಆಪ್ಷನ್ಸ್ ಇದೆ ಅಂತ. ಸೊ ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ, ಸ್ಯಾಂಪಲ್ಗೆ ಒಂದೆರಡು ಡಿಸೈನ್ಸ್ ಮಾತ್ರ ಕವರ್ ಮಾಡಿರ್ತೀನಿ ನೋಡಿ.
ನೋಡಿ ಎಷ್ಟು ಒಂದು ಚೆನ್ನಾಗಿದೆ.
ಕಲರ್ಸ್ ಎಲ್ಲ ವಾಷಬಲ್ಲಾ?
ವಾಷಬಲ್ ಇದೆ ನಿಮಗೆ, ವಾಶ್ ಮಾಡ್ಬೋದು. ಎಸ್,
ಓ ಸೂಪರು, ಇದೆಲ್ಲ ವಾಷಬಲ್ ಫ್ರೆಂಡ್ಸ್, ಬ್ಯೂಟಿಫುಲ್ ಆಗಿದೆ.
ಅದ್ರಲ್ಲಿ ಬಂದ್ಬಿಟ್ಟು ಆಮೇಲೆ ಸ್ಮಾಲ್ ಸೈಜ್ two feet, one feet, four feet, lotus designs, rangoli designs ಯಾವ ಥರ ಬೇಕಾ ಆ ಥರ ನಿಮಗೆ ಸಿಗುತ್ತೆ.
ಹಾಂ, wow. ಓಕೆ, ಸೊ ದೇವ್ರ ಮುಂದೆ ನಿಮಗೆ ರಂಗೋಲಿ ಡಿಸೈನ್ಸು ಮ್ಯಾಟ್ ಟೈಪ್ ಹಾಕೋಬೋದು ಅಷ್ಟೇ. ಜಸ್ಟ್ ಇದ್ರಲ್ಲಿ ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಸೂಪರ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಸಖತ್ತಾಗಿದೆ.
ನೋಡಿ ಎಷ್ಟು ಒಂದು ಕಲರ್ಸ್ಗಳು ಡಿಸೈನ್ಸ್ಗಳು ನಿಮಗೆ ಸಿಗುತ್ತೆ.
ಸೊ ಸೈಜಸ್ ನೋಡ್ತಾ ಇರ್ಬೋದು, ತ್ರೀ ಸೈಜಸ್ ಅವೈಲೇಬಲ್ ಇದೆ. ಡಿಸೈನ್ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲಿ ಈ ಥರ ರಂಗೋಲಿ ಮ್ಯಾಟ್ಗಳು ಕೂಡ ಸಿಗ್ತಾ ಹೋಗುತ್ತೆ. ವಾವ್, ಸೂಪರ್ ಆಗಿದೆ ನೋಡಿ.
ಪೂರ್ತಿ ಇನ್ನೂ ಕಲೆಕ್ಷನ್ ತುಂಬಾ ಇದೆ, ಯಾವ ಥರ ಬೇಕಾ ಆ ಥರ ಸಿಗುತ್ತೆ.
ಹೌದು, ಸಾವಿರಾರು ವೆರೈಟೀಸ್ ಇದೆ ಫ್ರೆಂಡ್ಸ್, ಸಖತ್ತಾಗಿದೆ ಐಟಮ್ಸ್ಗಳಂತೂ.
ಎಸ್,
ಸೊ ನೋಡ್ತಾ ಇರ್ಬೋದು, ಶಾಪ್ ಫುಲ್ಲು ಸ್ಟಾಕ್ ಮಾಡಿಟ್ಟಿದ್ದಾರೆ. ಸೊ ಬಾಳೆಕಂದು ಸಿಕ್ಸೋದಕ್ಕೆ.
ಅದು ಬನಾನ ಸ್ಟ್ಯಾಂಡ್ ಸ್ಟ್ಯಾಂಡ್ನಲ್ಲಿ ನಿಮಗೆ ಕಬ್ನದು ಬೇಕಂದ್ರೆ ಕಬ್ನದು ಸಿಗುತ್ತೆ, ಹಂಡ್ರೆಡ್ ಒನ್ ಫಿಫ್ಟಿ.
ಹಾಂ, ಓಕೆ.
ಆಮೇಲೆ ಈ ಥರಗಳು ಬೇಕಂದ್ರೆ ನಿಮಗೆ ಫುಲ್ ಗ್ರ್ಯಾಂಡ್ ಐಟಮ್ ಇದೆ.
ಹ್ಞೂ ಹ್ಞೂ
ಅದ್ರಲ್ಲಿ ನಿಮಗೆ ಕ್ವಾಲಿಟೀಸ್ ಎಲ್ಲ ಇಲ್ಲಿ ಬಂದ್ರೇನೆ ಗೊತ್ತಾಗೋದು. ಯಾಕೆಂದ್ರೆ ಇದರಲ್ಲಿ ವೆಲ್ವೆಟ್ದು ಇದೆ, ನಾರ್ಮಲ್ ಫ್ಯಾಬ್ರಿಕ್ ಇದೆ, ಕಬ್ನದು ಬರುತ್ತೆ, ತುಂಬಾ ಡಿಸೈನ್ಸ್ ಬರುತ್ತೆ.
ಹೌದು. ಓಕೆ.
ಸೈಜಸ್ಗಳು ಬೇಕಂದ್ರೆ ಸೈಜಸ್ಗಳು ಇನ್ಸ್ಟಾಗ್ರಾಮ್ I ಡಿನಲ್ಲಿ ಹಾಕಿರೋದಿದೆ, ಕಲರ್ ಕಾಂಬಿನೇಷನ್ ಎಲ್ಲ ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿರೋದಿದೆ.
ಹ್ಞೂ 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 ಓಕೆ ಓಕೆ ಸರ್, ಮ್ಯಾಟ್ ಎಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಅದೇ ಸೈಜಸ್ ಅಂದ್ರೆ ಇಲ್ಲಿ ಬಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಕ್ವಾಲಿಟಿ ನಮ್ಮ ಹತ್ರ ಟೂ ಕ್ವಾಲಿಟೀಸ್ ಇದೆ.
ಓಕೆ ಓಕೆ, ಟೂ ಕ್ವಾಲಿಟಿ ಇರೋದ್ರಿಂದ ಪ್ರೈಸಸ್ನ mention ಮಾಡಿಲ್ಲ.
Yes, three hundred, four hundred, five hundred, eight hundred ನಿಮಗೆ ಯಾವ ಥರ ಸೈಜಸ್ಗಳು ಯಾವ ಥರ ಬೇಕೋ ಆ ಥರ ಸಿಗುತ್ತೆ.
ಓಕೆ ಓಕೆ ಸರ್, ಸೂಪರ್ ಆಗಿದೆ ನೋಡಿ, ವೆರೈಟೀಸ್ ಎಲ್ಲ ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಹ್ಞೂ, ಇದೆಲ್ಲ ಸರ್?
ಇದೆಲ್ಲ ರಿಟರ್ನ್ ಗಿಫ್ಟ್ ಕೊಡೋಕ್ಕೆ, ವಾಲ್ ಡೆಕೋರೇಷನ್ಗೆ, ಬ್ಯಾಕ್ ಡ್ರಾಪ್ಗೆ ಯಾವ ಥರ ಬೇಕಾ ಆ ಥರ ಯೂಸ್ ಮಾಡ್ಬೋದು.
ಹ್ಞೂ ಓಕೆ, ಯೂಸ್ ಮಾಡ್ಕೋಬೋದು.
ಇದರಲ್ಲಿ ನಮ್ಮ ಹತ್ರ ಅಂದರೆ ಟೆನ್ ಡಿಸೈನ್ಸ್ ಇದೆ.
ಹಾಂ ಹಾಂ
ಪಿಕಾಕ್ ಇದೆ, ಗಣೇಶ ಇದೆ, ಲೋಟಸ್ ಇದೆ, ಆಮೇಲೆ ಕೌ ಇದೆ, ಎಲಿಫೆಂಟ್ ಇದೆ.
ಓಕೆ. ಹಾಂ ಹಾಂ ಓಕೆ
ಯಾವ ಥರ ಬೇಕಾ ಕೃಷ್ಣ ಜನ್ಮಾಷ್ಟಮಿಗೆ ಕೃಷ್ಣಗಳು ಬೇಕಂದ್ರೆ ಕೃಷ್ಣ ಬೇಕಾ ಆ ಥರ ಸೈಜಸ್ಗಳು ಸಿಗುತ್ತೆ.
ಓಕೆ. ಸೊ ಅದರಲ್ಲೂ ಸೈಜಸ್ ಕೂಡ ಸಿಕ್ಕತ್ತೆ.
ಎಸ್, ಫುಲ್ ಬಿಗ್.
ಓಕೆ, ಸೊ ಇದೆಲ್ಲ ರೆಡಿ ಬನಾನಾನಾ?
ಎಸ್, ಬನಾನಾಗಳು ಬೇಕಂದ್ರೆ ಬನಾನಲ್ಲಿ ಇನ್ನೂ ತುಂಬ ಇದೆ.
ಓಕೆ, ಇದು starting size.
S, ಇಲ್ಲಿ ಸೈಜಸ್ಗಳು ತುಂಬ ಇದೆ.
Okay, full small ಇದೆ ಫ್ರೆಂಡ್ಸ್.
ನಿಮಗೆ ಸಿಕ್ಸ್ ತೌಸಂಡ್ ತನಕ ಅವೈಲೇಬಲ್ ಬೇಕಂದ್ರೆ ಸಿಗುತ್ತೆ.
ಓಕೆ, ಸೊ ಬೇಕು ಅಂದರೆ ಅವ್ರಿಗೆ ಇನ್ನೂ ಸ್ವಲ್ಪ ಅವ್ರ ಸೈಜ್ ಪ್ರಕಾರ ಹೇಳೋ ಪ್ರಕಾರ ಮಾಡಿಕೊಡ್ತೀರಾ?
Yes yes five feet four feet ಏನು ಸೈಜ್ ಬೇಕಾ ಅದರಲ್ಲಿ ಮಾಡಿಕೊಡ್ತೀನಿ.
ಓಕೆ ಸರ್. ಹ್ಞೂ, ಹೇಳಿ ಸರ್.
ಇದು ಬಂದ್ಬಿಟ್ಟು ಬ್ಯಾಕ್ಡ್ರಾಪ್ ಸ್ಟ್ಯಾಂಡ್, ವರಮಹಾಲಕ್ಷ್ಮಿಗೆ, ಗಣೇಶಕ್ಕೆ, ಗೌರಿ ಗಣೇಶ ಯಾವ ಥರ ಬೇಕಾ ಆ ಥರ ಫಂಕ್ಷನ್ನಲ್ಲಿ ನೀವು ಯಾವ ಯೂಸ್ ಮಾಡ್ಬೋದು.
ಓಕೆ. ಹ್ಞೂ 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 ಸೊ ಬ್ಯಾಕ್ ಸೈಡ್ ಇದನ್ನು ಇಟ್ಕೊಂಡು ಡೆಕೋರೇಷನ್ ಮಾಡ್ಕೋಬೋದಲ್ಲ?
ಎಸ್, ಅದ್ರ ಮೇಲೆ ಯಾವ ಥರ ಹೂವು ಬೇಕಂದ್ರೆ ಹೂವುಗಳು ನಿಮಗೆ ಒಂದು ಡಿಸೈನ್ ಸೆಟ್ ಡಿಸೈನ್ಸ್ ಇನ್ಸ್ಟಾಗ್ರಾಮ್ನಲ್ಲಿ ನಾನು ಹಾಕ್ತೀನಿ ಯಾವ ಥರ ಮಾಡಬೇಕು ಅಂದರೆ.
ಓಕೆ. ಹ್ಞೂ ಹ್ಞೂ ಓಕೆ
ಅದ್ರಲ್ಲಿ ನಿಮಗೆ ಸೈಜಸ್ಗಳು ಸಿಗುತ್ತೆ. Five feet, four feet, six feet, eight feet, ten feet ಏನು ಸೈಜ್ ಬೇಕೋ ಅದು ಸೈಜಸ್.
okay. So ಇದಕ್ಕಿಂತ ದೊಡ್ಡದು ಕೂಡ ಸಿಕ್ಕತ್ತೆ.
ಎಸ್, ಬರ್ತ್ಡೇಗಳಿಗೆ ಬೇಕಂದ್ರೆ ನೀವು ಡೆಕೋರೇಷನ್ ಪರ್ಪಸ್ಗೆ ಈ ಥರ ಯೂಸಸ್ ಮಾಡ್ಬೋದು.
ಹಾಂ ಮಾಡ್ಕೋಬೋದು. ಓಕೆ
ಫ್ಲೋಟಿಂಗ್ ಲೋಟಸ್ನಲ್ಲಿ small size, big size, all sizes available ಇದೆ.
ಓಕೆ, ಸೊ ಬ್ಯೂಟಿಫುಲ್ ಆಗಿದೆ ನೋಡಿ ಆರ್ಟಿಫಿಷಿಯಲ್ ಲೋಟಸ್ಸು. ಸೊ ಇದೆಲ್ಲ ನಿಮ್ಮ ದೇವ್ರ ಮುಂದೆ ಡಿಸೈನ್ಸ್ ಮಾಡ್ಕೋಬೋದು, ಸೂಪರ್ ಆಗಿದೆ.
ಎಸ್,
ಸೊ ಎಷ್ಟು ಕ್ವಾಂಟಿಟಿ ಬೇಕಾದರೂ ತೊಗೋಬೋದು, ಅಷ್ಟು ಸ್ಟಾಕ್ ಅವೈಲಬಲ್ ಇದೆ ಇವ್ರ ಶಾಪಲ್ಲಿ.
ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಸಿಗುತ್ತೆ. ಎಸ್, ಆಮೇಲೆ ಗುರು ಇದು ಲಕ್ಷ್ಮಿ ಅಕ್ಕಪಕ್ಕ ಹೇಳಕ್ಕೆ ಇದರಲ್ಲಿ ಸಿಕ್ಸ್ ಸಿಕ್ಸ್ ಕಲರ್ಸ್ ಇದೆ ಲೋಟಸ್.
ಇಷ್ಟೇ ತೊಗೋಬೇಕು ಅಂತೇನಿಲ್ಲ. ಓಕೆ, ವಾವ್, ಸೂಪರ್ ಆಗಿದೆ ನೋಡಿ. ಸೊ ದೇವ್ರ ಪಕ್ಕ ಆ ಕಡೆ ಈ ಕಡೆ ಇಡೋದಕ್ಕೆ ತುಂಬಾ ಚೆನ್ನಾಗಿದೆ. ಡೆಕೋರೇಷನ್ಗಂತೂ ಸೂಪರ್ ಆಗಿದೆ ಫ್ರೆಂಡ್ಸ್ ಫ್ಲವರ್ಸ್ಗಳಂತೂ. ಸೊ ಈ ಥರ ಮಗ್ ಟೈಪ್ ಬೇಕಾ ಅಥವಾ ಅಳ್ಳಿರೋ ಫ್ಲವರ್ಸ್ ಬೇಕಾ, ಅದು ಕೂಡ ಅವೈಲಬಲ್ ಇದೆ. ಸೊ ಅದೆಲ್ಲ ಏನು ಸರ್ ಇದು?
ಇದೆಲ್ಲ wall hangings, backdrop decoration wall hangings ಯಾವ ಥರ ಬೇಕು ಅದರಲ್ಲಿ ಕಸ್ಟಮೈಸ್ ಕಲರ್ಸ್ಗಳು ಏನಾದರೂ ಬೇಕಂದ್ರೆ ನೀವು ಮಾಡಿಸ್ಬೋದು.
wall hanging. ಓಕೆ, ಮಾಡಿಸ್ಕೋಬೋದು. ಓಕೆ
ಡಿಸೈನ್ಸ್ ನಾವು ಯಾವ ಥರ ಹೇಳಿದರೆ ಆ ಥರ ಮಾಡಿಸ್ಕೊಡ್ತೀನಿ.
ಓಕೆ, ಸೊ ರೆಡಿ ಈ ಥರದ್ದು ಇವ್ರ ಹತ್ರ ಅವೈಲಬಲ್ ಇದೆ.
ಎಸ್, ಇನ್ನು ತುಂಬ ಡಿಸೈನ್ಸ್ ಇದೆ ಅಂದರೆ ಜಸ್ಟ್ ಸ್ಯಾಂಪಲ್ಗೆ ನಿಮಗೆ ತೋರಿಸ್ತಾ ಇರೋದು.
ಸೊ ಬೇಕಂದರೆ ಇದನ್ನು ತೊಗೋಬೋದು ಸ್ಯಾಂಪಲ್ಗಷ್ಟೇ.
ಇದರಲ್ಲಿ small size, big size, ಸೈಜಸ್ಗಳು ತುಂಬ ಇದೆ.
okay ಓಕೆ ಸರ್, ಹೇಳಿ ಸರ್ ಇದೆಲ್ಲ.
ಇದು ಎಲ್ಲ ಬ್ಯಾಕ್ ಡ್ರಾಪ್ ಸೆಟ್, ದೀಪ ಸೆಟ್ ಬ್ಯಾಕ್ ಡ್ರಾಪ್ಗೆ ಹಾಕೋಕ್ಕೆ.
ಓಕೆ ಓಕೆ
ಅದರಲ್ಲಿ ಕಲರ್ಸ್ ಕಾಂಬಿನೇಷನ್ ಯಾವ ಥರ ಬೇಕಾ ಆ ಥರ ಸಿಗುತ್ತೆ.
ಸಿಗತ್ತೆ. ಓಕೆ
ಆಮೇಲೆ ಕ್ವಾಲಿಟೀಸ್ ಯಾವ ಥರ ಬೇಕಾ ಆ ಥರ ಮಾಡಿಸ್ಕೊಡ್ತೀನಿ.
ಓಕೆ, ಸೊ ಲೋ ರೇಂಜಿಂದ ಹೈ ರೇಂಜ್ವರೆಗೂ ನಿಮ್ಗೆ ಯಾವ ರೀತಿ ಕ್ವಾಲಿಟಿ ವೈಸ್ ನೀವು ಹೇಳ್ತೀರಾ ನಿಮ್ಮ ಬಜೆಟಿಗೆ ತಕ್ಕನಾಗೆ ಮಾಡಿಕೊಡ್ತಾರೆ.
ಎಸ್, ಕಲರ್ ಕಾಂಬಿನೇಷನ್ ಯಾವುದು ಬೇಕಾ ಅದು ಕಸ್ಟಮೈಸ್ ಮಾಡ್ಕೊಡ್ತೀನಿ.
ಓಕೆ, ಸೊ ಕಲರ್ಸ್ ಕೂಡ ನಿಮಗೆ ಯಾವ ರೀತಿ ಕಲರ್ಸ್ ಬೇಕೋ ಅದೇ ರೀತಿ ಕಸ್ಟಮೈಸೇಷನ್ ಕೂಡ ಮಾಡಿಕೊಡ್ತಾರೆ.
ಇದು ಎಲ್ಲ ಬ್ಯಾಕ್ ಡ್ರಾಪ್ ಸೆಟ್.
ಇದು ಎಲ್ಲ ಬ್ಯಾಕ್ಡ್ರಾಪ್ ಸೆಟ್ಸು.
ಎಸ್, ಅದು ಹೆಂಗೆ ನಿಮಗೆ ಗೊತ್ತಾಗಲ್ಲ.
ಓಕೆ, ಸೂಪರ್ ಆಗಿದೆ.
ನಮ್ಮದು insta I D insta I ಡಿನಲ್ಲಿ ಪೂರ್ತಿ ಡಿಸೈನ್ಸ್ ಹೆಂಗೆ ಹೆಂಗೆ ಹಾಕೋದು ಅಂದರೆ ಪೂರ್ತಿ ಡಿಸೈನ್ಸ್, ಕಲರ್ ಕಾಂಬಿನೇಷನ್ ಆಲ್ ಸಿಗುತ್ತ.
ಹ್ಞೂ ಹ್ಞೂ ಓಕೆ
ಯಾವ ಥರ ಬೇಕಾ ಆ ಥರ ಸಿಗುತ್ತ.
ಓಕೆ, ಸೂಪರ್ ಆಗಿದೆ ನೋಡಿ, ಡಿಸೈನ್ಸ್ ಎಲ್ಲ ಬ್ಯೂಟಿಫುಲ್ ಆಗಿದೆ.
ಇದು ಪೂರ್ತಿ ಎಲ್ಲ ಬ್ಯಾಕ್ ಡ್ರಾಪ್ ಸೆಟಪ್ ಇದೆ.
ಬ್ಯಾಕ್ ಡ್ರಾಪ್ಸ್.
ಯಾವ ಥರ ಕಲರ್ ಕಾಂಬಿನೇಷನ್ ಯಾವ ಥರ ಬೇಕಾ ಡಿಸೈನ್ಸ್ ಆ ಥರ ಸಿಗುತ್ತೆ.
ಓಕೆ,
ಅಂದರೆ ಯಾವ ಥರ ಬರುತ್ತೆ ಇಲ್ಲಿ ನಿಮಗೆ ಗೊತ್ತಾಗಲ್ಲ.
ಹ್ಞೂ
ಪೂರ್ತಿ ಇನ್ಸ್ಟಾಗ್ರಾಮ್ನಲ್ಲಿ ನಿಮಗೆ ಒನ್ ಒನ್ ಡಿಸೈನ್ಸ್ದು ಪ್ಯಾಟರ್ನ್ಸ್ದು ಎಲ್ಲ ಹಾಕಿರೋದಿದೆ.
ಓಕೆ,
ಅಲ್ಲಿ ಬಂದ್ಬಿಟ್ಟು ನೀವು ಫಾಲೋ ಮಾಡಿ ನಿಮಗೆ ಪೂರ್ತಿ ಡಿಸೈನ್ಸ್ ಸಿಗ್ಬಿಡುತ್ತೆ.
ಹ್ಞೂ
Every day new new collection ಹೆಂಗೆ ಬರ್ತಾ ಇದೆ ಅಲ್ಲಿ ನಿಮಗೆ.
ಕಲೆಕ್ಷನ್ಸ್ ಅಪ್ಡೇಟ್ ಮಾಡ್ತಾ ಇರ್ತಾರೆ ಇನ್ಸ್ಟಾ I ಡಿನಲ್ಲಿ.
ಎಸ್,
ನೀವು ಬೇಕಾದರೆ ಇನ್ಸ್ಟಾ I D ಕೂಡ ಫಾಲೋ ಮಾಡಿಕೊಂಡು ಡೈಲಿ ಅಪ್ಡೇಟ್ಸ್ನ ನೋಡ್ಕೋಬೋದು.
ಆಮೇಲೆ ಕರುಗಳು ಇದ್ರೆ ನಮ್ಮದು ಫಸ್ಟ್ ವಿಡಿಯೋ ರೀಲ್ಸ್ನಲ್ಲಿ ನೋಡ್ಕೊಳ್ಳಿ.
ಹ್ಞೂ
ಆ ಥರ ಕಸ್ಟಮರ್ ಒನ್ ಅವರ್ ಕಸ್ಟಮೈಸ್ order ಕೊಟ್ಟಿದೆ.
ಸೊ ನೋಡಿ ಇದೆಲ್ಲ ಇದು ಕಸ್ಟಮರ್ ಆರ್ಡರ್ ಕೊಟ್ಟು ಮಾಡಿಸಿರುವಂಥದ್ದಂತೆ.
ಎಸ್,
ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ ಡಿಸೈನ್ಸು.
ಪೂರ್ತಿ ವಾಷಬಲ್ ಐಟಮ್ ಇದೆ. ಯಾವಾಗಲೇ ಬೇಕಂದ್ರೆ ನೀವು ವಾಶ್ ಮಾಡ್ಬೋದು ಕಂಟಿನ್ಯೂ.
ಓಕೆ, ಸೊ ಇದು ವಾಷಬಲ್ ಅಂತೆ ನೋಡಿ, ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಎಸ್,
ಬ್ಯಾಕ್ ಡ್ರಾಪ್ಸ್ ತೋರಣ ಟೈಪ್ ಇದೆ, ತುಂಬಾ ಚೆನ್ನಾಗಿದೆ ನೋಡಿ. ಹ್ಞೂ ಹೇಳಿ ಸರ್.
ಅದು ಎಲ್ಲ ಡೋರ್ ಹ್ಯಾಂಗಿಂಗ್ಸ್ ನಿಮಗೆ ಯಾವ ಥರ ಬೇಕಾ ಆ ಥರ ಕಸ್ಟಮೈಸ್ ಕ್ವಾಲಿಟೀಸ್ ಆಲ್ ಸಿಗುತ್ತೆ ಇಲ್ಲಿ ಅವೈಲೇಬಲ್.
ಓಕೆ ಓಕೆ,
ಡೋರ್ ಸೆಟ್ನಲ್ಲಿ ಅಂದರೆ ನಿಮಗೆ ಟೂ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಇದೆ.
ಹ್ಞೂ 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 ಹ್ಞೂ
ಆಲ್ ಪ್ರೈಸಸ್ ಆಲ್ ಡಿಸೈನ್ಸ್ ನಿಮಗೆ ಸಿಗ್ಬಿಡುತ್ತೆ. ಯಾವ ಥರ ಬೇಕಾ ಆ ಥರ ಕಸ್ಟಮೈಸ್ ಆರ್ಡರ್ ಏನಿದ್ರೆ ನಿಮಗೆ ನೈಂಟಿ ಪರ್ಸೆಂಟ್ ಸಿಗ್ಬಿಡುತ್ತೆ already.
ಆ ಥರ ಸಿಗುತ್ತೆ. Okay, starting two fifty ರುಪೀಸಿಂದ door hanging ಸಿಗುತ್ತೆ ನೋಡಿ.
S ಎಸ್, ಇದು ಎಲ್ಲ ಸ್ವಲ್ಪ ಹೆವಿ ರೇಂಜ್ ಇದು.
ಇದರೆಲ್ಲ ತುಂಬ ಪ್ಯಾಟರ್ನ್ಸ್ ಇದೆ.
ಕ್ವಾಲಿಟಿ ಎಲ್ಲ ಪ್ರೀಮಿಯಂ ಇರುತ್ತೆ. ಕಲರ್ ವಲ್ಲ ಶೈನಿಂಗ್ ವೈನಿಂಗ್ ಹೋಗಲ್ಲ. ಅದರಲ್ಲಿ ತುಂಬ ಕಲರ್ ಕಾಂಬಿನೇಷನ್ ಇದೆ.
ವಾವ್, ಹಾಂ ಹಾಂ
ಡಿಸೈನ್ಸ್ ಅಂದರೆ ನಿಮ್ಗೆ ಆಲ್ ಡಿಸೈನ್ಸ್ ಇನ್ಸ್ಟಾಗ್ರಾಮ್ I ಡಿನಲ್ಲಿ ಸಿಗ್ಬಿಡುತ್ತೆ.
ಓಕೆ, ಸೊ ಇದೆಲ್ಲ ತುಂಬಾ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್ ಎಲ್ಲ.
ಹ್ಯಾಂಗಿಂಗ್ಸ್, ಎಸ್ yes side side hangings back ಡ್ರಾಪ್ಗೆ ಯಾವ ಕಡೆ ಬೇಕಾ ಆ ಥರ ಯೂಸ್ ಮಾಡ್ಬೋದು.
ಹ್ಯಾಂಗಿಂಗ್ಸಾ? ಓಕೆ, ಅಂದರೆ ಸೈಡ್ ಹ್ಯಾಂಗಿಂಗ್ಸ್ ಅಷ್ಟೇನಾ ಇದು? ಯೂಸ್ ಮಾಡ್ಕೋಬೋದು.
ಎಸ್, ಇದೆಲ್ಲ ಕಲರ್ಸ್ ಕಾಂಬಿನೇಷನ್ ಆಲ್ ಸಿಗುತ್ತೆ.
ಸೂಪರ್ ಆಗಿದೆ. ಓಕೆ, ಸೊ ಇದೆಲ್ಲ ಬೇರೆ ಬೇರೆ ವೆರೈಟೀಸು, ಸೇಮ್ ಸೈಡ್ ಹ್ಯಾಂಗಿಂಗೇನೆ. ನೀವು ಯಾವ ರೀತಿ ಬೇಕೋ ಆ ರೀತಿ ಡೆಕೋರೇಷನ್ ಮಾಡ್ಕೊಳ್ಳೋಕ್ಕೆ ಮಾಡಿರೋಂಥದ್ದು.
ಅದುಗಳು ಎಲ್ಲ ಡೆಕೋರೇಷನ್ ಪರ್ಪೋಸ್ಗೆ ಈ ಸ್ಮಾಲ್ ಹ್ಯಾಂಗಿಂಗ್ಸ್ನಲ್ಲಿ ಹ್ಯಾಂಗಿಂಗ್ಸ್ನಲ್ಲಿ ಅಂದರೆ ತುಂಬ ಡಿಸೈನ್ಸ್ ಇದೆ ನಿಮ್ಗೆ.
ಓಕೆ, ಸ್ಮಾಲ್ ಹ್ಯಾಂಗಿಂಗ್ಸು.
Up to six hundred model ಸಿಗುತ್ತೆ.
ಓಕೆ, ಹ್ಞೂ ಹ್ಞೂ ಓಕೆ ಓಕೆ, ಸೂಪರ್ ಆಗಿದೆ ನೋಡಿ.
ಯಾವ ಥರ ಬೇಕಾ ಆ ಥರ ಡಿಸೈನ್ಸ್ ಕಸ್ಟಮೈಸ್ ಬೇಕಂದ್ರೆ ಮಾಡಿಸ್ಕೊಡ್ಬೋದು ಕಲರ್ ಕಾಂಬಿನೇಷನ್.
ಇದೆಲ್ಲ ಡೋರ್ ಹ್ಯಾಂಗಿಂಗ್ಸು ಸ್ವಲ್ಪ ದಪ್ಪ ಸೈಜ್ ಇದೆ ಇಲ್ಲ ಇದೆಲ್ಲ ತುಂಬಾ ಚೆನ್ನಾಗಿದೆ.
ಎಸ್ ಎಸ್ ಅದು ದಪ್ಪ ಸೈಜ್. ಕ್ವಾಲಿಟಿ ಎಲ್ಲ ಮಷಿನ್ ಕಟ್ಟಿಂಗ್ ಇದೆ. ಹ್ಯಾಂಡ್ ಮೇಡ್ ನಮ್ಮ ಅಂಗಡಿನಲ್ಲಿ ಸಿಗಲ್ಲ, ಯಾಕೆಂದ್ರೆ ಅದರದ್ದು ತುಂಬಾ ಕಂಪ್ಲೇಂಟ್ ಇರುತ್ತೆ.
ಹಾಂ ಹಾಂ ಓಕೆ okay okay
ಇದೆಲ್ಲ ಮಾಡಿರೋದು machine cloth, machine ಕಟ್ಟಿಂಗ್ನಲ್ಲಿ. ಇದನ್ನಲ್ಲಿ ಏನಿದೆ, ವಾಶ್ ಮಾಡಿದ್ರೆ ಕಲರ್ ವಲ್ಲ ಶೈನಿಂಗ್ ವೈನಿಂಗ್ ಹೋಗೋದು ಏನು ಚಾನ್ಸ್ ಇಲ್ಲ.
ಓಕೆ ಸೊ ಕಲರ್ ಹೋಗೋದಿಲ್ಲ, ಶೈನಿಂಗ್ ಹೋಗೋದಿಲ್ಲ.
ಎಸ್,
ಎಲ್ಲ ಮಿಷಿನ್ ಕಟ್ಟಿಂಗ್ ಕ್ಲಾತ್ಗಳಿದೆಲ್ಲ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ ನೋಡಿ. ಸೊ ಇದೆಲ್ಲ ಅದೇನೆ ನೋಡ್ತಾ ಇರ್ಬೋದು, ತುಂಬಾ ವೆರೈಟಿ ಆಪ್ಷನ್ಸು. ಸೊ ಅದಕ್ಕೋಸ್ಕರ ನೀವು ಡೈರೆಕ್ಟಾಗಿ ಶಾಪ್ ವಿಸಿಟ್ ಮಾಡಿಬಿಟ್ರೆ ತುಂಬಾ ವೆರೈಟೀಸ್ನ ನೋಡ್ಬೋದು ಆ್ಯಂಡ್ ಡೈರೆಕ್ಟಾಗಿ ನೋಡಿ ಕೂಡ ಪರ್ಚೇಸ್ ಮಾಡ್ಕೋಬೋದು ಫ್ರೆಂಡ್ಸ್.
ಇದುಗಳು ನಿಮಗೆ ಸಾಮಂತಿಗೆ ಡೋರ್ ಸೆಟ್.
ಓಕೆ, ಸಾಮಂತಿಗೆ ಡೋರ್ ಸೆಟ್ಸು.
ಅದರಲ್ಲಿ ಗಾರ್ಲೆಂಡ್ಸ್ನ ಸಿಗುತ್ತೆ. ಫುಲ್ ಡೋರ್ ಹ್ಯಾಂಗಿಂಗ್ಸ್ ಬೇಕಂದ್ರೆ ಡೋರ್ ಹ್ಯಾಂಗಿಂಗ್ಸ್ನ ಸಿಗುತ್ತೆ.
ಓಕೆ,
ಇದು ಫುಲ್ ಹೆವಿ ರೇಂಜ್ ಇದೆ, ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ವಾವ್, ಸೂಪರ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ.
ಫುಲ್ ನ್ಯಾಚುರಲ್ ಥರ ಎಷ್ಟು ಕಲರ್ಸ್ ಬೇಕಾ ಅಷ್ಟು ಕಲರ್ಸ್ ಸಿಗುತ್ತೆ.
ಡಸ್ ಓಕೆ, ಸೊ ಒರಿಜಿನಲ್ ಸಾಮಂತಿಗೆ ಹೂವಿನ ಥರನೇ ಕಾಣಿಸುತ್ತೆ.
ಕಲರ್ಸ್ ಕಾಂಬಿನೇಷನ್ ನೀವು ನೋಡ್ಬೋದು ಯಾವ ಥರ ಇದೆ. ಎಸ್,
ಎಷ್ಟೊಂದು ಕಲರ್ಸ್ ಅವೈಲೇಬಲ್ ಇದೆ. ಸೊ ಮಿಕ್ಸ್ ಕಲರ್ಸು, ಬರೀ ಎಲ್ಲೋ ಬೇಕಾ, ಗ್ರೀನ್ ಬೇಕಾ, ಸೊ ಮಲ್ಟಿ ಕಲರ್ ಬೇಕಾ, ಎಲ್ಲ ಮಿಕ್ಸ್ ಮಾಡಿ ಮಾಡಿರುವಂಥದ್ದು. ಸೊ ಇದು ನೋಡಿ, ಬರೀ ಪಿಂಕ್ ಮತ್ತು ವೈಟ್ ಹಾಕಿ ಮಾಡಿರುವಂಥದ್ದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದೆಲ್ಲ.
ಇದುಗಳು ಡೋರ್ ಸೆಟ್ ಇದೆ ನಿಮಗೆ ಬಿಗ್ ಸೈಜ್ನಲ್ಲಿ ಬೇಕಂದ್ರೆ ತುಂಬ ಬಿಗ್ ಸೈಜ್ನಲ್ಲಿ ಇದೆ.
Door set big size.
ದೇವಸ್ಥಾನಕ್ಕೆ, ಡೆಕೋರೇಷನ್ ಪರ್ಪೋಸ್ಗೆ, ಇವೆಂಟ್ಸ್ಗಳು, ಕಸ್ಟಮರ್ ಯಾವ ಥರ ಬೇಕಾ ಆ ಥರ ಕಲರ್ಸ್ ಕಾಂಬಿನೇಷನ್ ನಿಮಗೆ ಸಿಗ್ಬಿಡುತ್ತೆ.
ಹ್ಞೂ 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 ವಾವ್, ಇದೆಲ್ಲ ಸ್ವಲ್ಪ ದೊಡ್ಡ ಸೈಜು ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ದಪ್ಪ ಬರುತ್ತೆ, ಚೆನ್ನಾಗಿದೆ. ಇದೆಲ್ಲ ದೇವಸ್ಥಾನಕ್ಕೆ ಯೂಸ್ ಮಾಡ್ಕೋಬೋದು.
ಡೋರ್ ಹ್ಯಾಂಗಿಂಗ್ಸು.
ಡೋರ್ ಹ್ಯಾಂಗಿಂಗ್ಸಾ?
ಎಸ್,
ವಾವ್, ಎಷ್ಟು ಚೆನ್ನಾಗಿದೆ ನೋಡಿ ಪ್ಯಾಟರ್ನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಕಲರ್ಸು ಅಷ್ಟೇ. ಸೊ ಇದೇ ಇದೇ ಥರದಲ್ಲಿ ನಿಮಗೆ ಶಾರ್ಟ್ ಬೇಕಾ, ಲಾಂಗ್ ಬೇಕಾ, ಎಲ್ಲವೂ ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ನಿಮ್ಗೆ ಯಾವ ರೀತಿ ಹೇಳ್ತೀರಾ ಅದೇ ಸೈಜಲ್ಲಿ ಕೂಡ ಮಾಡಿಕೊಡ್ತಾರೆ. ಹ್ಞೂ
ಇದುಗಳು ನಿಮಗೆ ಡಿಫ್ರೆಂಟ್ ಆಗಿ ಸಿಕ್ಸ್ ಫೀಟ್ ಲೆಂತ್ನಲ್ಲಿ ಇದೆ.
ಸೇಮ್ ಹ್ಯಾಂಗಿಂಗ್ಗೆ, ಸೈಡ್ ಹ್ಯಾಂಗಿಂಗ್ ಅಲ್ಲ, ಪ್ಲೇನಲ್ಲಿ ಬಂದಿದೆ.
ಎಸ್, ಅದು ಎಲ್ಲ ಡೆಕೋರೇಷನ್ ಪರ್ಪೋಸ್ಗೆ ತುಂಬ ಸಖತ್ತಾಗಿ. ಪ್ಲೇನ್ ಕಲರ್ಸ್ ಬೇಕಂದ್ರೆ ಇದೆ, ಡಬಲ್ ಕಲರ್ ಕಾಂಬಿನೇಷನ್ಗಳು ಬೇಕಂದ್ರೆ ಅದು ಅವೈಲೇಬಲ್ ಇದೆ.
ಹ್ಞೂ ಓಕೆ,
ನಿಮಗೆ ಸ್ವಲ್ಪ ಡಿಫ್ರೆಂಟ್ ಆಗಿ ರಿಬಿನ್ಸ್ ಥರ ಆ ಥರ ಡಿಸೈನ್ಸ್ ಬೇಕಂದ್ರೆ ತುಂಬ ಅವೈಲೇಬಲ್ ಇದೆ. ಯಾವ ಥರ ಕ್ವಾಲಿಟೀಸ್ ಬೇಕಾ ಕ್ವಾಲಿಟೀಸ್ಗಳು ತುಂಬ ಅವೈಲೇಬಲ್ ಇದೆ.
ವಾವ್, ಎಷ್ಟು ಚೆನ್ನಾಗಿದೆ ನೋಡಿ. ಓಕೆ,
ನೋಡಿ, ಕಲರ್ ಕಾಂಬಿನೇಷನ್ ಕಸ್ಟಮೈಸ್ಗಳು ಏನಿದೆ ಹತ್ರ ಬೇಕಂದ್ರೆ ಮಾಡಿಸ್ಕೊಳ್ಬೋದು. ನಾನು ನೋಡಿ ಇಷ್ಟು ಚೆನ್ನಾಗಿರೋ ಕಲರ್ ಕಾಂಬಿನೇಷನ್ ಇದೆ.
ಹ್ಞೂ ಹ್ಞೂ ಓ, ಎಷ್ಟು ಚೆನ್ನಾಗಿದೆ ನೋಡಿ.
ಇದುಗಳು ಹ್ಯಾಂಗಿಂಗ್ಸ್ ಇದೆ, ಅದರಲ್ಲಿ ಕಲರ್ಸ್ಗಳು ಇದೆ ತುಂಬ.
ಹ್ಞೂ ಹ್ಞೂ ಓಕೆ,
ಇದು ಇನ್ಸ್ಟಾಗ್ರಾಮ್ನಲ್ಲಿ ತುಂಬ ಡಿಸೈನ್ಸ್ ಹಾಕಿರೋದು ಇದೆ ನಂದು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಕ್ವಾಲಿಟಿ ಅಂದರೆ ನಾನು ಹೇಳ್ತಾ ಇರೋದು ಪ್ರಕಾರ ಇದು ಕ್ವಾಲಿಟಿ ಬೇರೆ ಇದೆ, ಇದೇ ಸೇಮ್ ಐಟಮ್, ಅದು ಕ್ವಾಲಿಟಿ ಫಿನಿಶಿಂಗ್ ಎಲ್ಲ ಬೇರೆ ಬೇರೆ ಇರುತ್ತೆ. ಇಲ್ಲಿ ಬಂದು ನೀವು ನೋಡಿದರೆ ನಿಮಗೆ ಚೆನ್ನಾಗಿರೋ ಕ್ವಾಲಿಟಿ, ಕಲರ್ಸ್ ಕಾಂಬಿನೇಷನ್, ಡಿಸೈನ್ಸ್ ಸಿಗುತ್ತೆ.
ಓಕೆ ಓಕೆ, ಅದೇ ಅದೇ. ಸೊ ಡೈರೆಕ್ಟಾಗಿ ಬಂದು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ತುಂಬ ಡಿಸೈನ್ಸ್ ಇದೆ.
Okay, so city market bus stop ನಿಯರೇ ಇರುತ್ತೆ ಶಾಪು.
ಇದೆಲ್ಲ ten feet ತೋರಣ, ತೋರಣನಲ್ಲಿ ಎಸ್, ಇದು ತೋರಣಗಳು ಟೆನ್ ಟೆನ್ ಫೀಟು, ಅದುಗಳು ನಿಮಗೆ ತುಂಬ ಡಿಸೈನ್ಸ್ ಇದೆ.
ಅಂದರೆ ಬೀಡ್ಸ್ ವರ್ಕಲ್ಲಿ ಮಾಡಿರೋದಲ್ಲ ಸರ್ ಅದು?
ಎಸ್ Yes ma'am,
okay, ಚೆನ್ನಾಗಿದೆ. ವಾವ್, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಫುಲ್ಲು ನಿಮಗೆ.
ನಿಮ್ಗೆ ಯಾವ ಥರ ಅದರಲ್ಲಿ ಕಲರ್ ಕಾಂಬಿನೇಷನ್ಗಳು ಬೇಕಂದರೆ ಅದರಲ್ಲಿ ಮಾಡಿಸ್ಕೊಡ್ತೀವಿ.
ಓಕೆ, ಇದರಲ್ಲಿ ಬೇರೆ ಕಲರ್ಸು ಸಿಗುತ್ತೆ, ಬಟ್ ನಾವು ವೈಟ್ ತೋರಿಸ್ತಾ ಇದ್ದೀವಿ.
ಎಸ್,
ಬೀಡ್ಸ್ ವರ್ಕಲ್ಲಿ ಮಾಡಿರುವಂಥದ್ದು ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಫುಲ್ಲು ದೊಡ್ಡದಿದೆ. ಸೊ ಇದೆಲ್ಲ ಬ್ಯಾಕ್ ಡ್ರಾಪ್ಸಿಗೆ ಯೂಸ್ ಮಾಡ್ಕೋಬೋದು,
ಇದರಲ್ಲಿ ಟೆನ್ ಫೀಟ್ ಟ್ವೆಂಟಿ ಫೀಟ್ ಸೈಜಸ್ಗಳು ಯಾವುದು ಬೇಕಾ ಅದು ಕಸ್ಟಮೈಸ್ ಮಾಡಿಕೊಡ್ಬೋದು.
ಅದು ಸಿಗತ್ತೆ. ಓಕೆ ಓಕೆ, ಸೂಪರ್ ಆಗಿದೆ ಸರ್. ಸೊ ಇದೆಲ್ಲದು ಅದೇನೆ, ಒಂದೊಂದು ವೆರೈಟೀಸ್ ಮೇಲೆ ನಿಮಗೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಇದು ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರೋದನ್ನು ನಾವು ಯಾವುದಕ್ಕೂ ಪ್ರೈಸಸ್ನ ಮೆನ್ಷನ್ ಮಾಡಿಲ್ಲ. ವಿಡಿಯೋದಲ್ಲಿ ತೋರಿಸ್ತಿರುವಂತಹ ಯಾವುದಾದ್ರೂ ಐಟಮ್ ನಿಮಗೆ ಇಷ್ಟ ಆದರೆ ಅದನ್ನು ನೀವು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿದ್ರೆ ಅವರು ಪ್ರೈಸಸ್ನ ನಿಮಗೆ ಶೇರ್ ಮಾಡ್ತಾರೆ. ಸೊ ಬೇರೆ ನಿಮಗೆ ಏನಾದರೂ ಐಟಮ್ಸ್ ಬೇಕು ಅಂದರೆ ಇದೇ ಥರ ಫ್ಲವರ್ಸಲ್ಲಿ ಸೊ ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಆ್ಯಂಡ್ ಆಲ್ ಓವರ್ ಇಂಡಿಯಾ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ friends.
It is single single just hangings ಮಾತ್ರ, single single pieces.
ಹ್ಞೂ ಹ್ಞೂ ಹ್ಯಾಂಗಿಂಗ್ಸ್ ಅಷ್ಟೇ.
ಯಾವ ಥರ ಬೇಕಾ ಆ ಥರ.
ಸೊ ನೀವೇ ಮನೇಲಿ ಏನಾದರೂ ಮಾಡ್ಕೋತೀವಿ ಅಂದರೆ ಈ ಥರ ಹ್ಯಾಂಗಿಂಗ್ಸ್ ಟೈಪು ಆನೆ ಡಿಸೈನ್ ಇರುವಂಥದ್ದು ಬೇರೆ ಬೇರೆ ಡಿಸೈನ್ ಸಿಗತ್ತೆ.
ಆನೆ ಇದೆ, ಕಾವು ಇದೆ, ಪಿಕಾಕ್ ಇದೆ, ಏನು ಐಟಮ್ ಬೇಕೋ ಅದುಗಳು ಸಿಗುತ್ತೆ.
ಓಕೆ, ಎಷ್ಟು ಪೀಸ್ ಬರುತ್ತೆ ಸರ್ ಇದರಲ್ಲಿ?
ಟೆನ್ ಟೆನ್ ಜೋಡಿ ಬರುತ್ತೆ.
ಟೆನ್ ಟೆನ್ ಪೀಸ್ ಬರುತ್ತಂತೆ.
ಎಸ್, ಕಲರ್ ಕಾಂಬಿನೇಷನ್ಗಳು ಯಾವ ಥರ ಬೇಕೋ ಆ ಥರ ಸಿಗುತ್ತೆ.
ಓಕೆ ಓಕೆ, ಬೇರೆ ಬೇರೆ ಕಲರ್ಸು ಅವೈಲಬಲ್ ಇದೆ.
ಲೋಟಸ್ಗಳು ಬೇಕಂದ್ರೆ ಲೋಟಸ್ಗಳು ಅವೈಲೇಬಲ್ ಇದೆ.
ಓಕೆ, ಸೊ ನೋಡ್ತಿರ್ಬೋದು ಇದೆಲ್ಲ ಹ್ಯಾಂಗಿಂಗ್ ಮಾಡ್ಕೊಳ್ಳೋಕ್ಕೆ. ಸೊ ನೀವೇ ಏನಾದರೂ ಮನೆಯಲ್ಲಿ ಲೂಸಲ್ಲಿ ತೊಗೊಂಡೋಗಿ ಮಾಡ್ಕೋತೀನಿ ಅಂದರೆ ಈ ಥರ ನೀವು ಪ್ಯಾಕೆಟು ಪ್ಯಾಕ್ ತೊಗೊಂಡು ಹೋಗಿ ಮಾಡ್ಕೋಬೋದು. ಸೊ ಇದು ವಾಲ್ ಹ್ಯಾಂಗಿಂಗ್ ಅಲ್ಲ?
ಇದು ವಾಸ್ತು ಗಣೇಶ, ಅದರಲ್ಲಿ ನಿಮಗೆ ತ್ರೀ ತ್ರೀ ಸೈಜಸ್ಗಳು ಸಿಗುತ್ತೆ ಹ್ಯಾಂಗಿಂಗ್ಸ್ ಮಾಡೋಕ್ಕೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಚೆನ್ನಾಗಿದೆ.
ಅದು ತೋರಣ, ಬಟ್ಟೆ ತೋರಣ ಜೊತೆ ಹಾಕಿದರೆ ಅದು ಇನ್ನೂ ಚೆನ್ನಾಗಿರೇ ಇರುತ್ತೆ ತುಂಬ.
ಹೌದು ಹೌದು, ಭತ್ತದ ತೋರಣ ಸಿಗತ್ತಾ?
ಎಸ್, ಆಲ್ ಐಟಮ್ ಸಿಗುತ್ತೆ ನಿಮಗೆ.
ಓಕೆ,
ಆರ್ಟಿಫಿಷಿಯಲ್ ತೋರಣನಲ್ಲಿ ಏನು ಐಟಮ್ ಬೇಕೋ ಅದು ಕಸ್ಟಮೈಸ್ ಯಾವ ಥರ ಬೇಕೋ ಆ ಥರ ಸಿಕ್ಬಿಡುತ್ತೆ.
ಅದೆಲ್ಲ ಸಿಗತ್ತೆ. Okay sir.
Sheet, background cloth, rangoli, ಯಾವ ಥರ ಬ್ಯಾಕ್ಗ್ರೌಂಡ್ ಕ್ಲಾತ್ನಲ್ಲಿನ ತುಂಬ ಡಿಸೈನ್ಸ್ ಇದೆ.
ಹ್ಞೂ ಓಕೆ, ಸೊ ಇದು ಕೂಡ ಶೋ ಪೀಸ್ ಅಂತೆ. ಸೊ ವಾಲ್ ಹ್ಯಾಂಗಿಂಗು, ಸೊ ನೀವು ಗೋಡೆ ಮೇಲೆ ಸಿಗಿಸ್ಕೊಳ್ಳೋವಂಥದ್ದು ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಡೆಕೋರೇಷನ್ ಪರ್ಪಸ್ ಬ್ಯೂಟಿಫುಲ್ ಆಗಿದೆ. ಈ ಥರ ತುಂಬ ವೆರೈಟೀಸು ಅವೈಲೇಬಲ್ ಇರ್ತೀವಿ ಶಾಪಲ್ಲಿ. ಸೊ ಸ್ಯಾಂಪಲ್ಗೆ ಒಂದೆರಡು ಕವರ್ ಮಾಡಿದ್ದೀನಿ. ಸೊ ನೋಡಿ, ಇದೆಲ್ಲ ಬ್ಯಾಕ್ ಡ್ರಾಪ್ಸ್ ಸ್ಕ್ರೀನ್ಗಳು.
ಬ್ಯಾಕ್ಡ್ರಾಪ್ಸ್ನಲ್ಲಿ ನಿಮಗೆ ಟೋಟಲ್ ಸೆವೆಂಟಿ ಫೈವ್ ಡಿಸೈನ್ಸ್ ಸಿಗುತ್ತೆ.
ಹಾಂ,
ಕಲರ್ ಕಾಂಬಿನೇಷನ್ ಹಂಗೆ ತುಂಬ ಇದೆ.
ಓಕೆ
ಅದು ಇನ್ಸ್ಟಾಗ್ರಾಮ್ I ಡಿನಲ್ಲಿ ತುಂಬ ಕಲರ್ ಕಾಂಬಿನೇಷನ್ ಹಾಕಿರೋದು ಇದೆ.
okay
ಅದರಲ್ಲಿ ಕೂಡ ನಿಮಗೆ quality sizes three three sizes four four sizes ಸಿಗುತ್ತೆ.
ಓಕೆ
ಇದು ಫಸ್ಟ್ ತೋರಿಸಿರೋದು ನಿಮಗೆ five by eight measurement.
okay
ಇದು ನೆಕ್ಸ್ಟ್ ಬಂದ್ಬಿಟ್ಟು eight by eight measurement.
eight by eight measurement.
ಅದರಲ್ಲಿ ಕಲರ್ಸ್ಗಳು ನಿಮಗೆ ರಂಗೋಲಿ ಡಿಸೈನ್ಸ್, ಪಿಚ್ ವೈಸ್ ಯಾವ ಥರ ಬೇಕಾ ಆ ಥರ ಕಸ್ಟಮೈಸ್ ಸಿಗುತ್ತಾ, ಏನಾದರೂ ರೆಡಿ ಸಿಗುತ್ತಾ ತುಂಬ ಡಿಸೈನ್ಸ್.
Okay, ಹಾಂ ಹಾಂ ಹಾಂ
ಅದು ವೆಲ್ವೆಟ್ ಬಂದ್ಬಿಟ್ಟು ಏಟ್ ಏಟ್ ಬೈ ಏಟ್.
ಹ್ಞೂ ಹ್ಞೂ ಫುಲ್ ದೊಡ್ಡದು.
ಇನ್ನೂ ಒಂದು ಚೆನ್ನಾಗಿದೆ ಕ್ವಾಲಿಟಿ ಬೇಕಂದ್ರೆ ಇದು ವೆಲ್ವೆಟ್ ಬರುತ್ತಾ. ಇದು ಮೆಟೀರಿಯಲ್ಗಳು ತುಂಬ ಚೆನ್ನಾಗಿದೆ, ವಾಷಬಲ್ ಐಟಮ್ ಇದೆ, ಯಾವಾಗಲೇ ಬೇಕಂತ ತೊಳಿಬೋದು.
ಹ್ಞೂ ಇದು ವೆಲ್ವೆಟ್ ಕ್ಲಾತಲ್ಲಿ. ವಾವ್, ಚೆನ್ನಾಗಿದೆ. ಓಕೆ, ಸೊ ಎಲ್ಲದರಲ್ಲೂ ನಿಮಗೆ ಸೈಜಸ್ಸು ಮತ್ತು ಕಲರ್ಸ್ ಕೂಡ ಅವೈಲೇಬಲ್ ಇದೆ.
ಎಸ್, ಕಲರ್ ಹತ್ರ ಸಿಗುತ್ತೆ.
ಓಕೆ ಸರ್. ಸೊ ನೋಡಿ, ಇದೆಲ್ಲ ಬೇರೆ ಬೇರೆ ಕಲರ್ಸು.
ಎಸ್,
ಇವಾಗ ಏನು ತೋರಿಸಿದ್ವಲ್ಲ ಅದರಲ್ಲೇ ನಿಮಗೆ ಎಪ್ಪತ್ತೈದು ವೆರೈಟಿ ಡಿಸೈನ್ಸ್ ಕೂಡ ಸಿಕ್ಕತ್ತೆ.
ಥರ ಗಣೇಶ ಡಿಸೈನ್ಸ್ ಸೆವೆಂಟಿ ಫೈವ್ ಪೂರ್ತಿ ಡಿಸೈನ್ ಸಿಕ್ಬಿಡುತ್ತೆ.
ಸೊ ನಾವು ಸ್ಯಾಂಪಲ್ಗೆ ಒಂದೆರಡು ತೋರಿಸಿದೀವಿ ಅಷ್ಟೇ. ಬ್ಯೂಟಿಫುಲ್ ಆಗಿದೆ ನೋಡಿ. ಹ್ಞೂ ಇದೆಲ್ಲ
ಈ ಥರ ಹ್ಯಾಂಗಿಂಗ್ಸ್ ಇದೆ. ಅದು ಬ್ಯಾಕ್ ಡ್ರಾಪ್ಗಳು ಹಾಕೋಕ್ಕೆ ತುಂಬ ಚೆನ್ನಾಗಿದೆ.
ಹ್ಞೂ
ಅದ್ರಲ್ಲಿ ಕಲರ್ ಕಾಂಬಿನೇಷನ್ ನಿಮಗೆ lotus two three three four four colour ಸಿಗುತ್ತೆ.
ಹಾಂ
ಆಮೇಲೆ ಲೋಟಸ್ಗಳು ನಿಮ್ಗೆ ಗೋಲ್ಡನ್ ಬೇಕಂದ್ರೆ ಗೋಲ್ಡನ್ ಸಿಗುತ್ತೆ, ಸಿಲ್ವರ್ ಬೇಕಂದ್ರೆ ಸಿಲ್ವರ್, ಈ ಥರ ಗೋ ತುಂಬ ಡಿಸೈನ್ ಸಿಗುತ್ತೆ ಲೋಟಸ್ನಲ್ಲಿ.
ಓಕೆ, ಸೂಪರ್ ಆಗಿದೆ ನೋಡಿ. ಇದೆಲ್ಲ ಗೋಲ್ಡನಲ್ಲಿ ಮಾಡಿರುವಂಥದ್ದು. ಸೊ ಇದು ಲೋಟಸ್ ಡಿಸೈನು, ಸೊ ಕ್ಲಾತಲ್ಲಿ ಮಾಡಿರುವಂಥದ್ದು ಚೆನ್ನಾಗಿದೆ. ಇದೆಲ್ಲ ವಾಷಬಲ್ಲು.
ಪೂರ್ತಿ ವಾಷಬಲ್ ಐಟಮ್ ಇದೆ.
ಓಕೆ, ಚೆನ್ನಾಗಿದೆ ಸರ್. ಹ್ಞೂ ಹೇಳಿ ಸರ್.
ಇದು ಕೂಡ ಹ್ಯಾಂಗಿಂಗ್ಸ್ ಥರ ನೀವು ಯೂಸ್ ಮಾಡ್ಬೋದು. ಅದರಲ್ಲಿ ಫುಲ್ ಸೆಟಪ್ ಬೇಕಂದ್ರೆ ಸೆಟಪ್ ಥರ ಸಿಗುತ್ತಾ.
ಓಕೆ
ಪೂರ್ತಿ ಟೆನ್ ಟೆನ್ ಪೀಸಸ್ದು ಸೆಟ್ ಬರುತ್ತಾ.
ಓಕೆ
ಅದ್ರಲ್ಲಿ ನಿಮಗೆ ಡಿಸೈನ್ಸ್ ತುಂಬ ಇದೆ, ಯಾವ ಥರ ಬೇಕಾ ಆ ಥರ ಸಿಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಒಂದೇ ಸೈಜ್ನಲ್ಲಿ ಬೇಕಂದ್ರೆ ಒಂದೇ ಸೈಜ್ನಲ್ಲಿ ಹಾಕ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಬೇಕಂದ್ರೆ ಇದುಗಳು ಹಾಕ್ಬೋದು ನೀವು.
ಓಕೆ, ಅವೈಲಬಲ್ ಇದೆ. Okay, so different sizes and single ಇದೇ ಥರ ಸಿಂಗಲ್ ನಿಮಗೆ ಹ್ಯಾಂಗಿಂಗ್ ಬೇಕು ಅಂದ್ರೂ ಸಪ್ರೇಟ್ ಅದು ಕೂಡ ಸಿಕ್ಕತ್ತೆ.
Yes ಎಸ್ ಅದು ಸಿಂಗಲ್ ಸಿಂಗಲ್ ಹ್ಯಾಂಗಿಂಗ್ಸ್ನಲ್ಲಿನ ತುಂಬ ಸೈಜಸ್ ಡಿಸೈನ್ಸ್ಗಳು ಇದೆ.
ಬೇರೆ ಬೇರೆ ಕಲರ್ಸು ಡಿಸೈನ್ಸ್ ಕೂಡ ಸಿಕ್ಕತ್ತಂತೆ.
ಎಸ್,
ತುಂಬಾ ಚೆನ್ನಾಗಿದೆ ನೋಡಿ. ಈ ಥರದ್ದು ಯಾರಿಗಾದ್ರೂ ಬೇಕು ಅಂದರೆ ಸೊ ಸ್ಕ್ರೀನ್ಶಾಟ್ ತೊಗೊಂಡು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದೇ ಹ್ಯಾಂಗಿಂಗ್ಸ್ ಎಲ್ಲ.
ಇದು ಕೂಡ ನಿಮಗೆ ಹ್ಯಾಂಗಿಂಗ್ಸ್ ಥರ ಇದೆ. ಎಸ್, ಕಲರ್ಸ್ ಇದರಲ್ಲಿ ತುಂಬ ಇದೆ.
ಓಕೆ, ಹ್ಞೂ ಹ್ಞೂ
ಸೈಜಸ್ ಬೇಕಂದ್ರೆ ಕಸ್ಟಮೈಸ್ ಮಾಡಿಕೊಡ್ಬೋದು.
ಓಕೆ, ಬ್ಯೂಟಿಫುಲ್ ಆಗಿದೆ ನೋಡಿ.
ಎಸ್ ಎಸ್ ಇದೆಲ್ಲ ಹ್ಯಾಂಗಿಂಗ್ಸ್ನಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇದೆ, ಕಲರ್ಸ್ ಕಾಂಬಿನೇಷನ್ ತುಂಬ ಸಿಗುತ್ತೆ.
ಸೊ ಇದೆಲ್ಲ ನಿಮಗೆ ಸೈಜಸ್ ಅವೈಲಬಲ್ ಇದೆ. ಓಕೆ
ಇದು ಜಸ್ಟ್ ಸ್ಯಾಂಪಲ್ಗೆ ಇಟ್ಟಿರೋದು ಇದೆ, three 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 colours.
Okay,
ಇದರಲ್ಲಿ ಡಿಸೈನ್ಸ್ಗಳು ನಿಮಗೆ ಒನ್ ಒನ್ ಪೀಸ್ ಇಲ್ಲಿ ಸ್ಯಾಂಪಲ್ ಹಾಕಿರೋದು ಇದೆ ಜಸ್ಟ್.
ವಾವ್, ಹ್ಞೂ ಸೂಪರ್ ಆಗಿದೆ ನೋಡಿ.
ಈಗ ತುಂಬ ಡಿಸೈನ್ಸ್ ಇದೆ ಅದರಲ್ಲಿ ನಿಮಗೆ.
ಹ್ಞೂ ಸೂಪರ್ ಆಗಿದೆ ನೋಡಿ. ಇದು ಕೂಡ ಫುಲ್ ಶೈನಿಂಗ್ ಕ್ಲಾತಲ್ಲಿ ಮಾಡಿರುವಂಥದ್ದು. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಸೊ ಯಾವ ಥರ ಬೇಕು ಅಷ್ಟು ವೆರೈಟಿ ಆರ್ಟಿಫಿಷಿಯಲ್ ಫ್ಲವರ್ಸು ಶಾಪಲ್ಲಿ ಅವೈಲೇಬಲ್ ಇದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ಸೊ ಇದೇ ಥರ ಐಟಮ್ ನಿಮಗೆ ಮೂರು ಫ್ಲೋರಲ್ಲಿ ಇವ್ರ ಶಾಪಲ್ಲಿ ನೋಡ್ಬೋದು.
ಸರ್ ಇದೇನು ಸರ್ ಇದು?
ಇದು ಲಕ್ಷ್ಮಿ ಕೂಡ್ಸೋಕೆ, ಗಣೇಶ ಕೂಡ್ಸ್ಬೋದು.
ಲಕ್ಷ್ಮಿ ಕೂರ್ಸೋದಕ್ಕೆ.
ಯಾವ ತರ ಬೇಕಾ ಫಂಕ್ಷನ್ ಅಲ್ಲಿ ನೀವು ಯೂಸ್ ಮಾಡ್ಬೋದು.
ವಾವ್, ಫುಲ್ಲು ದೊಡ್ಡದಲ್ಲ, ಸೈಜಸ್ ಕೂಡ ಸಿಕ್ಕತ್ತೆ.
ಎಸ್, ಫುಲ್ ದೊಡ್ಡದು ಸೈಜ್, ಫುಲ್ ಬಿಗ್ ಸೈಜ್ ಇದೆ. ಇದರಲ್ಲಿ ಸ್ಮಾಲ್ ಬೇಕಂದ್ರೆ ಅದನ್ನು ಸಿಗುತ್ತೆ ನಿಮಗೆ.
ಓಕೆ, ಅದು ಕೂಡ ಸಿಗತ್ತೆ.
ಕಲರ್ ಕಾಂಬಿನೇಷನ್ ಯಾವುದು ಬೇಕಾ ಅದು ಮಾಡ್ಕೊಡ್ತೀನಿ.
ಹಾಂ ಹಾಂ, ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ.
ಎಸ್,
ಸೊ the ದೇವ್ರು ಕೂರ್ಸೋದಕ್ಕಿದೆಲ್ಲ ಚೆನ್ನಾಗಿದೆ. ಬೇರೆ ಫಂಕ್ಷನ್ಗೂ ಯೂಸ್ ಮಾಡ್ಕೋಬೋದು ನೀವು. ಸೊ ನೋಡಿ, ಇದು ನೆಕ್ಸ್ಟ್ ಫ್ಲೋರಿಗೆ ಬಂದಿರೋದು ನಾವು. ಇದರಲ್ಲೂ ನಿಮಗೆ ತುಂಬಾ ವೆರೈಟೀಸ್ ಆಪ್ಷನ್ಸ್ ಇದೆ. ಸೊ ನೋಡ್ತಾ ಇರ್ಬೋದು, ಇದು ಗೋಡೌನ್ ಆಗಿರೋದ್ರಿಂದ ಫುಲ್ ಪ ಚೀಲದಲ್ಲಿ ತುಂಬಿ ಇಟ್ಬಿಟ್ಟಿದ್ದಾರೆ ನೋಡಿ. ಇದೆಲ್ಲ ಫುಲ್ ಸ್ಟಾಕ್ ಅವೈಲೇಬಲ್ ಇದೆ. ಯಾರಾದರೂ ರೀಸೆಲ್ಲರ್ಸು ಶಾಪ್ ಇಡಬೇಕು ಅಂತ ಅಂದ್ಕೊಂಡಿದ್ರೆ ಸೊ ಇವ್ರ ಶಾಪಲ್ಲಿ ಒಂದ್ಸಲ ಬಂದು ಡಿಸೈನ್ಸ್ನ ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬಾ ರೀಸನಬಲ್ ಪ್ರೈಸಲ್ಲಿ ನಿಮಗೆ ಈ ಥರ ಫ್ಲವರ್ಸ್ಗಳು ಸಿಕ್ಕತ್ತೆ. ಸೊ ಇದು ನೆಕ್ಸ್ಟ್ ಫ್ಲೋರ್, ಥರ್ಡ್ ಫ್ಲೋರ್ ನೋಡಿ. ಇಲ್ಲೂ ಕೂಡ ನಿಮಗೆ ರಾಶಿ ರಾಶಿ ಫ್ಲವರ್ಸ್ಗಳಿದ್ದಾವೆ. ನೋಡ್ತಾ ಇರ್ಬೋದು ಎಷ್ಟೊಂದು ವೆರೈಟೀಸ್ ಇದೆ ಅಂತ. ಸೊ ಹಾಗಾಗಿ ನೀವು ವೀಡಿಯೋ ಕಾಲ್ಗಿಂತ ಡೈರೆಕ್ಟಾಗಿ ಶಾಪ್ ವಿಸಿಟ್ ಮಾಡಿಬಿಟ್ರೆ ಇಷ್ಟೊಂದು ವೆರೈಟೀಸು ಡೈರೆಕ್ಟಾಗಿ ನೋಡಿ, ಕ್ವಾಲಿಟಿ ವೈಸು ನೋಡಿ ನೀವು ಪರ್ಚೇಸ್ ಮಾಡ್ಕೋಬೋದು ಫ್ರೆಂಡ್ಸ್. ಇದೆಲ್ಲ ನೋಡಿ, ಇದು ಮೂರನೇ ಫ್ಲೋರ್ ಆಗಿರೋದ್ರಿಂದ ಇಲ್ಲೂ ಕೂಡ ತುಂಬ ವೆರೈಟೀಸು.
ಪೂರ್ತಿ ಡಿಸೈನ್ಸ್ ಇದೆ ನಿಮಗೆ. ರೋಸ್ ಮಾಲೆ ಬೇಕಂದ್ರೆ ಪೂರ್ತಿ ಸಿಗುತ್ತೆ.
ಹೌದು, ಫುಲ್ಲು ದೊಡ್ಡ ದೊಡ್ಡ ಫ್ಲವರ್ಸ್ಗಳಿಲ್ಲಿರುವಂಥದ್ದು ತೋರಣಗಳು.
ಎಸ್
ಇದೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಇದೆ ನೋಡಿ, ತುಂಬಾ ಚೆನ್ನಾಗಿದೆ.
ಎಸ್, ಯಾವ ಸೈಜ್ ಬೇಕಾ ಸೈಜಸ್ ಸಿಗುತ್ತೆ ತುಂಬಾ.
ಓಕೆ, ಸೈಜಸ್ಸು ಫುಲ್ಲು ಅವೈಲೇಬಲ್ ಇದೆ.
ಎಸ್,
ಸೊ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಸೈಜಸ್ನ ಕೂಡ ಮಾಡ್ಕೋಬೋದು. ಸೊ ಬನಾನಾಸ್ ನೋಡಿ, ಆವಾಗಲೇ ಸ್ಮಾಲ್ ತೋರಿಸಿದ್ವಿ, ಇಲ್ಲೆಲ್ಲ ನಿಮಗೆ small to big size available ಇದೆ ನೋಡಿ, ಫುಲ್ ಸ್ಟಾಕು. ಸೊ ಇನ್ನು ಒಳಗಡೆನೂ ಕೂಡ ಇದೆ ನೋಡಿ, ಇದೆಲ್ಲ ಅದೇನೆ ಫುಲ್ ಸ್ಟಾಕ್ ಅವೈಲೇಬಲ್ ಇದೆ, ಚೆನ್ನಾಗಿದೆ. ಸೊ ಇದೆಲ್ಲ ಲೋಟಸ್ ಡಿಸೈನು, ಸೈಡಲ್ಲಿ ದೇವರಿಗೆ ಇಟ್ಕೊಳ್ಳೋವಂಥದ್ದು ಫ್ಲವರ್ಸ್ಗಳು, ಫುಲ್ ಫ್ಲವರ್ಸ್ಗಳು ಫುಲ್ ಸ್ಟಾಕ್ ಬಂದಿದೆ. ಎಷ್ಟು ಕ್ವಾಂಟಿಟಿ ಬೇಕಾದರೂ ನೀವು ಪರ್ಚೇಸ್ ಮಾಡ್ಕೋಬೋದು. ಸರ್ ಇದೇನು ಸರ್ ಇದು?
ಇದು ಗಾರ್ಲೆಂಡ್ಸ್ ಗೆಸ್ಟ್ಗಳು ಹಾಕಕ್ಕೆ. ಅದರಲ್ಲಿ ನಿಮಗೆ forty five fifty sixty all garlands ಪೇಟ ತ್ರೀ ಐಟಮ್ಸ್ಗಳು ಸಿಗುತ್ತೆ ನಿಮಗೆ.
ಓಕೆ, ಗೆಸ್ಟಿಗೆ ಹಾರ ಹಾಕೋದಕ್ಕೆ. ಓಕೆ, ಇದರಲ್ಲೂ ಕಲರ್ಸ್ ಆಪ್ಷನ್ಸ್ ಇದೆ, ಸೈಜಸ್ಸು ಸಿಗತ್ತೆ.
ಕಲರ್ಸ್ ಆಪ್ಷನ್ ಸೈಜಸ್ಗಳು ಸಿಗುತ್ತೆ. ತುಂಬಾ ಡಿಸೈನ್ಸ್ ಇದೆ ಸೈಜಸ್.
ಓಕೆ, ಚೆನ್ನಾಗಿದೆ ನೋಡಿ.
ಕಲರ್ ಕಾಂಬಿನೇಷನ್ ಬೇಕಾ ಆ ಥರ ಸಿಗುತ್ತೆ.
ಇದು ಗಂಧದ್ದಾ?
ಅದು ಗಂಧದ ಹಾರ.
ಓಕೆ, ಗಂಧದ ಹಾರ ಕೂಡ ಸಿಕ್ಕತ್ತೆ ನೋಡಿ.
ಎಸ್,
ವಾವ್, ಸ್ಟಾಲ್ಗಳು ಸಿಗತ್ತಾ ಶಾಲ್ ಒದಿಸೋದಕ್ಕೆ?
ಏ ಶಾಲ್, ಪೇಟ, ಗಾರ್ಲೆಂಡ್ಸ್ ಆಲ್ ಐಟಮ್ ಇದೆ.
ಎಲ್ಲ ಸಿಗತ್ತೆ.
ಎಸ್, ಹಂಡ್ರೆಡ್ ಪರ್ಸೆಂಟ್ ಯಾವ ಥರ ಬೇಕಾ ಸೈಜಸ್ಗಳು ಬೇಕಂದ್ರೆ ಸಿಗುತ್ತೆ.
ಓಕೆ, ಸೊ ನೋಡಿ ಇಲ್ಲಿದೆ ನೋಡಿ, ಇಲ್ಲಿ ಪೇಟಗಳೆಲ್ಲ ಇಲ್ಲೂ ಕೂಡ ಅವೈಲಬಲ್ ಇದೆ. ಓಕೆ, ಚೆನ್ನಾಗಿದೆ.
ಆಯ್ತು ಈ ಥರ ಲಿಂಕ್ಸ್.
ಹ್ಞೂ ನೋಡಿ, ಈ ಥರದ ವೆರೈಟೀಸ್ ಶಾರ್ಟ್ ಶಾರ್ಟ್ ಆಗಿರುವಂಥ ಹ್ಯಾಂಗಿಂಗ್ ಕೂಡ ಸಿಗುತ್ತೆ.
ಇದು ಲೋಟಸ್ ಸೈಜಸ್,
ಸೂಪರ್ ಆಗಿದೆ, ಬ್ಯೂಟಿಫುಲ್ ಆಗಿದೆ.
ಇನ್ನು ಫುಲ್ ಸೈಜಸ್ಗಳು ತುಂಬಾ ಇದೆ.
ಸೊ ಇದೆಲ್ಲ ನೋಡಿ, ಲೋಟಸ್ ಡಿಸೈನ್ ಇರುವಂಥದ್ದು ಬ್ಯಾಕ್ ಡ್ರಾಪ್ಸ್ಗಳೇ.
ಇದೆಲ್ಲ ಬ್ಯಾಕ್ ಡ್ರಾಪ್ ಸೆಟಪ್ ತರಾನ ಇದೆ ಇಲ್ಲಿ ತಗ್ಲಾಕಿರೋದು.
ಓಕೆ, ಸೊ ಡಿಸ್ಪ್ಲೇಗೆ ನಿಮಗೆ ತುಂಬ ವೆರೈಟೀಸ್ ಇಟ್ಟಿಬಿಟ್ಟಿದ್ದಾರೆ ಸರ್.
ಈಗ ಪೂರ್ತಿ ಕಸ್ಟಮೈಸ್.
ನಿಮ್ಗೆ ಯಾವ್ದು ಬೇಕು ನೋಡಿ ಪರ್ಚೇಸ್ ಮಾಡ್ಕೋಬೋದು, ಸಖತ್ತಾಗಿದೆ. ಸೊ ಸ್ಮಾಲ್ ಟು ಬಿಗ್ ಸಿಗ್ತಾ ಹೋಗುತ್ತೆ, ಬೇರೆ ಬೇರೆ ಕಲರ್ಸು, ಡಿಸೈನ್ಸು, ಪ್ಯಾಟ್ರನ್ಸು ಎಲ್ಲ ಅವೈಲೇಬಲ್ ಇದೆ. ಕಸ್ಟಮೈಸೇಷನ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ಒನ್ಸ್ ವಿಸಿಟ್ ಮಾಡಿ. ಸೊ ರೀಸೆಲ್ಲರ್ಸ್ಗಂತೂ ತುಂಬಾ ಒಳ್ಳೆ ಶಾಪ್ ಇದು. ಇಲ್ಲಿ ಒಂದ್ಸಲ ಬಂದು ಐಟಮ್ನ ನೋಡಿ ನೀವು ಪರ್ಚೇಸ್ ಮಾಡ್ಕೋಬೋದು. ಶಾರ್ಟಲ್ಲಿ ಸಿಂಗಲ್ ಕಲರ್ಸ್ಗಳಲ್ಲ sir?
Yes, two feet, three feet, five feet ಏನು ಸೈಜ್ ಬೇಕೋ ಸೈಜಸ್ಗಳು ಸಿಗುತ್ತೆ.
Single colour ಬಂದಿದೆ. okay, ಸೈಜ್ ಸಿಗತ್ತೆ. Okay sir. So ಇದು ದೊಡ್ಡದು, ಫುಲ್ಲು ದೊಡ್ಡದು, ಚೆನ್ನಾಗಿದೆ.